ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ ನ್ಯೂಸ್. ನಾನು ಮಲ್ನಾಡ್ ಮೆಹಬೂಬ್. ಕಾಡಾನೆ ಮತ್ತು ಮಾನವನ ಸಂಘರ್ಷ ಬಹಳಷ್ಟು ಮಿತಿಮೀರಿ ಹೋಗಿದ್ದು ಈ ಸಮಸ್ಯೆ ಬಹಳ ಉಲ್ಬಣವಾಗಿದೆ. ಈ ಸಮಸ್ಯೆಗೆ ಪರಿಹಾರ ಏನು ಅನ್ನೋದೇ ನಮಗೂ ನಿಮಗಾಗಲಿ ಸರ್ಕಾರಕ್ಕಾಗಲಿ ಯಾರಿಗೂ ಕೂಡ ಸಿಗದೇ ಇರುವಂತಹ ಒಂದು ಸಮಸ್ಯೆಯಾಗಿ ಉಲ್ಬಣಗೊಂಡಿದೆ ಈ ಸಮಸ್ಯೆ. ಈ ಸಮಸ್ಯೆ ಬಗ್ಗೆ ಏನು ಹೇಳಬೇಕು ಅನ್ನೋದೇ ಅರ್ಥವಾಗದಂತಹ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಆದರೆ ಸರ್ಕಾರ ಏನು ಮಾಡ್ತಾ ಇದೆ, ಸರ್ಕಾರ ಇದಕ್ಕೆ ಶಾಶ್ವತವಾದ ಪರಿಹಾರವನ್ನು ಹುಡ್ಕೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿದಾಗ ನಮಗೆ ಸಿಗುವಂಥ ಉತ್ತರ ಶೂನ್ಯ. ಸರ್ಕಾರ ಏನೂ ಮಾಡ್ತಾ ಇಲ್ಲ. ಸರ್ಕಾರ ಏನು ಹೇಳುತ್ತೆ ಅಂದರೆ, ಸರ್ಕಾರದ ಪ್ರತಿನಿಧಿಯಾಗಿ ಅರಣ್ಯ ಸಚಿವರಾದಂತಹ ಈಶ್ವರ ಖಂಡ್ರೆ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಸಂಶೋಧನೆ ಮಾಡ್ತಾ ಇದ್ದೀವಿ. ಸಂಶೋಧನೆ ಮಾಡೋದಕ್ಕೆ ಅಂದರೆ, ಸಂಶೋಧನೆ ಅಂತ ಹೇಳಿದ್ರೆ ಕಾಡಾನೆ ಸಮಸ್ಯೆ ಪರಿಹಾರಕ್ಕೆ ಒಂದು ಸಂಶೋಧನೆ ಮಾಡ್ತಾ ಇದ್ದೀವಿ, ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಾರೆ. ಅವರ ಭಾಷೆ ಹೇಳಬೇಕು ಅಂದರೆ ಅಧ್ಯಯನ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳ್ತಾರೆ. ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಇವರ ಅವಧಿಯಲ್ಲೂ ಕೂಡ ಬಹಳಷ್ಟು ಆನೆಗಳು ತೀರೋಗಿದ್ದಾವೆ, ಮನುಷ್ಯರು ಕೂಡ ಸತ್ತೋಗಿದ್ದಾರೆ. ಆದರೂ ಕೂಡ ಇವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಸಂಶೋಧನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಿಮಗೆ ನನ್ನ ಮಾತಿನ ಮೇಲೆ ಅನುಮಾನ ಬಂದರೆ ನಾನು ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ಒಂದು ಸ್ಕ್ರೀನ್ ಮೇಲೆ ಪ್ಲೇನ್ ಮಾಡ್ತೀನಿ, ನೀವು ನೋಡಿ.
ಅರಣ್ಯ ಪ್ರದೇಶದಿಂದ ಹೊರಗಡೆ ಬರ್ತಾ ಇದ್ದಾವೆ. ಏನವರ ಆವಾಸಸ್ಥಾನದ ಕೊರತೆ ಆಗ್ತಾ ಇದೆಯಾ, ಅಥವಾ ಆನೆಗಳ ಇವತ್ತು ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಾ, ಅಥವಾ ಆಹಾರದ ಸಮಸ್ಯೆ ಇದೆಯಾ, ನೀರಿನ ಸಮಸ್ಯೆ ಇದೆಯಾ, ಅಥವಾ ಅನಿಮಲ್ ಬಿಹೇವಿಯರ್ ಸಮಸ್ಯೆ ಇದೆಯಾ, ಅಥವಾ ಇವತ್ತು ಅರಣ್ಯ ಕ್ಷೀಣಿಸ್ತಾ ಇದೆಯಾ, ಬಫರ್ ಝೋನ್ ನಲ್ಲಿ ಇವತ್ತು ಹೆಚ್ಚಿನ ಒಂದು ಕಾರ್ಯಚಟುವಟಿಕೆಗಳು ನಡೀತಾ ಇದಾವ, ಇವೆಲ್ಲದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ.
ಈಗ ನಿಮಗೆ ಖಾತರಿಯಾಗಿದೆ, ಸಂಶೋಧನೆ ಮಾಡ್ತಾ ಇದ್ದೀವಿ ಅಂತ ಈಶ್ವರ ಖಂಡ್ರೆ ಅವರು ಹೇಳ್ತಾ ಇರೋದು. ಅದಕ್ಕೋಸ್ಕರ ಈಶ್ವರ ಖಂಡ್ರೆ ಅವರಿಗೆ ವಿಶೇಷವಾಗಿ ಅವ್ರಿಗೋಸ್ಕರನೇ ನಮ್ಮ ಹಾಸನ ಟಿವಿಯಿಂದ ನಾವು ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದ ಹೆಸರೇನಪ್ಪ ಅಂದರೆ, ಶೀರ್ಷಿಕೆ ಏನಪ್ಪ ಅಂತ ಹೇಳಿದ್ರೆ, ಖಂಡ್ರೆ ಸಾಹೇಬ್ರೆ, ಕಾಡಾನೆ ಅರ್ಜುನನಿಗೆ ಒಂದು ಸ್ಮಾರಕ ಮಾಡಿದ್ರಿ, 80 ಜನ ಸತ್ತೋಗಿದ್ದಾರಲ್ಲ, ಅವ್ರಿಗೆ ಯಾವ ಸ್ಮಾರಕವನ್ನು ಮಾಡ್ತೀರಿ, ಅವರಿಗೆ ನೀವು ಯಾವ ಗೌರವವನ್ನು ಸೂಚಿಸ್ತೀರಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮ ನಿಮಗೆ ಚೆನ್ನಾಗಿ ಕಂಡ್ರೆ ಈ ಕಾರ್ಯಕ್ರಮವನ್ನು ಶೇರ್ ಮಾಡಿ, ನೀವು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಮತ್ತೆ ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಮತ್ತೆ ಈಶ್ವರ ಖಂಡ್ರೆ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ, ನಾವು ಕಾಡಾನೆ ಮತ್ತು ಮನುಷ್ಯನ ಜೊತೆ ಸಂಘಜೀವಿಯಾಗಿ ಜೊತೆ ಜೊತೆಯಾಗಿ ನಾವು ಬದುಕಬೇಕು. ಇಲ್ಲದೆ ಹೋದರೆ ಈ ಸಮಸ್ಯೆಗೆ ಪರಿಹಾರ ಆಗೋದಿಲ್ಲ. ನಾವು ಜೊತೆ ಜೊತೆಲೇ ಬದುಕುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ನಮ್ಮ ಈಶ್ವರ ಖಂಡ್ರೆ ಅವರು ಹೇಳ್ತಾರೆ. ಅದಕ್ಕೂ ಅವ್ರು ಏನು ಹೇಳಿದ್ದಾರೆ ಅಂತ ಆ ವಿಡಿಯೋನ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಅವರ ಮಾತಿಗೆ ಸಂಬಂಧಪಟ್ಟಂತೆ ನನ್ನ ಕೆಲವು ಕಾಮೆಂಟ್ಗಳಿದ್ದಾವೆ. ನಾವು ಮನುಷ್ಯರು ಮನುಷ್ಯ ಜೊತೆನೇ ಬದುಕೋದಕ್ಕೆ ಸಾಧ್ಯತೆ ಆಗ್ತಾಯಿಲ್ಲ. ಮನುಷ್ಯರು ಮನುಷ್ಯರ ಜೊತೆನೇ ಇವತ್ತು ಬದುಕೋದಕ್ಕೆ ಸಾಧ್ಯತೆ ಆಗ್ತಾಯಿಲ್ಲ. ಅಂತಹ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ನೀವು ನೋಡಿರ್ಬೋದು ಎಂತೆಂಥ ಘಟನೆಗಳಾಗ್ತವೆ ಅಂದರೆ, ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನಿಗೆ ಗುಂಡು ಹೊಡ್ಬಿಡ್ತಾನೆ, ಹೆಂಡತಿಗೆ ತಂದ್ಬಿಟ್ಟು SP office ಮುಂದ್ಗಡೆ ಚಾಕಾಗ್ಬಿಡ್ತಾನೆ. ಇಂಥ ಅನೇಕ ಘಟನೆಗಳು ನಾವು ನೋಡಿದ್ದೀವಿ. ಅಂಥದ್ರಲ್ಲಿ ಮನುಷ್ಯ ಮನುಷ್ಯನ ಜೊತೆನೇ ಬದುಕೋಕ್ಕಾಗೋದಿಲ್ಲ, ನೀವು ಕಾಡಾನೆಗಳ ಜೊತೆ ಬದುಕಿ ಅಂತ ಒಂದು ಒಳ್ಳೆ ಸಲಹೆಯನ್ನು ನಮ್ಮ ಈಶ್ವರ ಖಂಡ್ರೆ ಕೊಡ್ತಾರೆ. ಅದಕ್ಕೂ ಮುಖ್ಯವಾಗಿ ನಮಗೆ ಹೇಳೋದಕ್ಕೆ ನಾಚಿಕೆ ಆಗುತ್ತೆ, ನಾವು ನಮ್ಮ ಸಾಕು ಪ್ರಾಣಿ ಅಂತಾರ ನಾಯಿ, ಆ ನಾಯಿ ಜೊತೆ ಬದುಕೋಕ್ಕಾಗ್ತಾ ಇಲ್ಲ. ನಾವು ಬಿಸ್ಕೆಟ್ ಹಾಕ್ತೀವಿ, ಊಟ ಹಾಕ್ತೀವಿ, ಎಲ್ಲವನ್ನೂ ಹಾಕ್ತೀವಿ, ಆ ನಾಯಿಗಳೇ ನಮ್ಮನ್ನು ಕಚ್ತವೆ. ಬೀದಿ ನಾಯಿಗಳ ಸಮಸ್ಯೆ ಎಷ್ಟಾಗಿದೆ ಅಂದರೆ, ಈಗ ಬೀದಿ ನಾಯಿಗಳ ಜೊತೆನೇ ನಮಗೆ ಬದುಕೋದಕ್ಕೆ ಆಗ್ತಾ ಇಲ್ಲ. ನಾವು ಸರ್ಕಾರಕ್ಕೆ ಇಡೀ ಹಾಸನ ಜಿಲ್ಲೆಯ ಎಲ್ಲ ಜನರು ಪ್ರತಿದಿನ ಮನವಿ ಮಾಡ್ತಾರೆ, ಬೀದಿ ನಾಯಿಗಳ ಹಾವಳಿಯನ್ನು ತಪ್ಪಿಸಿ, ಅದನ್ನು ಹಿಡೀರಿ, ಮಾಡಿ, ಏನಾರ ಮಾಡಿ, ಆಗೋದಿಲ್ಲ ಅಂತ. ಪ್ರತಿದಿನ ಬೀದಿ ನಾಯಿಗಳು ನಮ್ಮ ಕಚ್ತಾ ಇದ್ದಾವೆ. ಅದರ ಜೊತೆಗೆ ನಮ್ಮ ಈಶ್ವರ ಖಂಡ್ರೆ ಅವರು, ಅರಣ್ಯ ಮಂತ್ರಿಗಳು ಕೊಡೋ ಸಲಹೆ ಏನಪ್ಪ ಅಂದರೆ, ಕಾಡು ಪ್ರಾಣಿಗಳ ಜೊತೆ ನೀವು ಕೂಡ ಬದುಕಿ ಅಂತ. ಅವ್ರು ಏನು ಹೇಳ್ತಾರೆ ಬನ್ನಿ ಆ ಸ್ಕ್ರೀನ್ ಮೇಲೆ ನೀವು ನೋಡಿ.
ಎಲ್ಲ ಇವತ್ತು ವನ್ಯಜೀವಿಗಳ ಜೊತೆಯಲ್ಲಿ ಜೀವನ ಮಾಡುವಂಥದ್ದು ನಾವು ಕಲಿಬೇಕಾಗ್ತದೆ. ಜೊತೆಯಲ್ಲಿ ಇತ್ತೀಚೆಗೆ ಮಾನವ ಪ್ರಾಣಿ ಸಂಘರ್ಷದಲ್ಲಿ ಸುಮಾರು ಜನ ಮೃತಪಡ್ತಾ ಇದ್ದಾರೆ.
ನೀವು ಸ್ಕ್ರೀನ್ ಮೇಲೆ ಅವರು ಹೇಳಿದಂಥ ಹೇಳಿಕೆಯನ್ನು ನೀವು ನೋಡಿದ್ರಿ. ಮತ್ತು ಇನ್ನೂ ಒಂದು ವಿಚಾರವನ್ನು ಹೇಳ್ತೇನೆ. ಈಗ ಅವರ ಸಂಶೋಧನೆಗೆ ಸಂಬಂಧಪಟ್ಟಂತೆ ಈಶ್ವರ ಖಂಡ್ರೆ ಮತ್ತು ಸರ್ಕಾರ ಮತ್ತು ಅಧಿಕಾರಿಗಳು ಯಾವ ರೀತಿ ಇಲ್ಲಿಯವರೆಗೆ ಸಂಶೋಧನೆ ಮಾಡಿದ್ದಾರೆ ಅಂತ, ಯಾವ ರೀತಿ ಸಂಶೋಧನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಇದೊಂದು ಕಾಮಿಡಿ ಅಲ್ಲ, ನೀವೆಲ್ಲ ನೆಗಾಡಬಾರ್ದು. ನೆಗಾಡೋದಾದರೆ ನಾನು ಹೇಳೋದೇ ಇಲ್ಲ. ಅದಕ್ಕೋಸ್ಕರ ನೀವು ನೆಗಾಡದಲ್ಲೇ ಸುಮ್ಮನೆ ಇದ್ದರೆ ಮಾತ್ರ ನಾನು ಹೇಳೋದು. ಇದು ನಿಜವಾಗ್ಲೂ ಗಂಭೀರವಾದಂಥ ವಿಚಾರ ಇದು. ದಯವಿಟ್ಟು ನೀವು ಯಾರು ಕೂಡ ನೆಗಾಡಬೇಡಿ. ಇದು ಈಶ್ವರ ಖಂಡ್ರೆ ಅವರು ಬಹಳ ಸೀರಿಯಸ್ ಆಗಿ ಶನಿವಾರದ ದಿನ ಸಂಜೆ ಹಾಸನದ ಅರಣ್ಯ ಭವನದಲ್ಲಿ ಎಲ್ಲ ಅಧಿಕಾರಿಗಳನ್ನು ಒಳಗೊಂಡಂತೆ ಹೇಳಿರುವಂಥ ಮಾತು. ಆ ಸಭೆಯ ಒಳಗಡೆ ನಾನು ಫೋಟೋ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ನೋಡಿ. ಆ ಸಭೆಯ ಒಳಗಡೆ ಯಾರಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಸಂಸದರಂತ, ನೂತನ ಸಂಸದಂತ ಶ್ರೇಯಸ್ ಪಟೇಲ್ ಅವರು ಕೂತಿದ್ದಾರೆ. ಅವರ ಪಕ್ಕದಲ್ಲಿ ಶಿವಲಿಂಗೇಗೌಡರು ಕೂಡ ಕೂತಿದ್ದಾರೆ. ಮತ್ತು ಎಲ್ಲ ಅಧಿಕಾರಿಗಳು ಅಲ್ಲಿದ್ದಾರೆ. ಅಲ್ಲಿ ಅವರು ಕೊಡುವಂಥ ಸಲಹೆ ಅಂದರೆ, ಅಧಿಕಾರಿಗಳಿಂದ ಅವರು ಸಲಹೆಯನ್ನು ತಗೊಂಡು ಏನು ಹೇಳ್ತಾರೆ ಅಂದರೆ, ಹಲಸಿನ ಮರ, ಹಲಸಿನ ಹಣ್ಣು ಅಂತ ಗೊತ್ತಲ್ಲ, ಹಲಸಿನ ಮರಗಳನ್ನು ಕಾಡಿನ ಅಂಚಿನ ಪ್ರದೇಶದಲ್ಲಿ ಬೆಳೆಯಬಾರ್ದು ಅಂತ ಹೇಳ್ತಾರೆ. ಸಲಹೆ ಕಾಡಾನೆಗಳ ಹಾವಳಿಗೆ ತಡೆಯೋದಕ್ಕೆ ಒಂದು ದೊಡ್ಡ ಸಲಹೆ ಅಂದರೆ, ಅಲ್ಲಿಯ ಎಲ್ಲ ಪ್ಲಾಂಟರ್ಗಳು ಅವರ ಕಾಫಿ ತೋಟದಲ್ಲಾಗಲಿ ಯಾವುದೇ ತೋಟದಾಗಲಿ ಹಲಸಿನ ಹಣ್ಣುಗಳನ್ನು ಬೆಳೆಯಬಾರ್ದು ಅಂತ. ಅದಕ್ಕೆ ಕೆಲವು ಪ್ರಶ್ನೆ ಕೇಳ್ತಾರೆ, ಅದು ಹೆಂಗೆ ಸಾಧ್ಯ ಅನ್ಬೇಕಾದ್ರೆ, ಇಲ್ಲ ಒಂದು ಕೆಲಸ ಮಾಡೋಣ, ಕಾಡಂಚಿನಿಂದ 5 ಕಿಲೋಮೀಟರ್ ದೂರದಲ್ಲಿರುವಂಥ ಎಲ್ಲ ಕಾಫಿ ತೋಟದ ಒಳಗಡೆ ಹಲಸಿನ ಹಣ್ಣುಗಳನ್ನು ಬೆಳಿಲೇಬಾರ್ದು, ಹಲಸಿನ ಹಣ್ಣು ತಿನ್ನೋಕ್ಕೋಸ್ಕರ ಕಾಡಾನೆ ಬರ್ತವೆ, ಅದಕ್ಕೆ ಆಹಾರನೇ ಕೊಡದೆ ಹೋದರೆ ಅವು ಎಲ್ಲಿ ಬರ್ತವೆ ಅಂತ ಹೇಳ್ಬಿಟ್ಟು ಅವ್ರದ್ದೊಂದು ಇದು. ಅಂದರೆ ಹೊಟ್ಟೆ ಹಸಿರ್ತವೆ, ಅದಕ್ಕೆ ಕಾಡಿನಿಂದ ಬರ್ತವೆ, ಅದು ಊಟನೇ ಕೊಡದೆ ಹೆಂಗೆ ಬರ್ತವೆ ಅಂತ ಇವರು ಸಂಶೋಧನೆ ಮಾಡಿರೋದು. ನಮ್ಮ ಈಶ್ವರ ಖಂಡ್ರೆ ಆ್ಯಂಡ್ ಎಲ್ಲ ಟೀಮು ಅಧಿಕಾರಿಗಳೆಲ್ಲ ಸೇರಿ ಮಾಡಿರೋದು ಏನಪ್ಪ ಅಂದರೆ, ಹಲಸಿನ ಹಣ್ಣು ಬೆಳೆದರೆ ಇದ್ದರೆ ಕಾಡಾನೆಗಳು ಬರೋದಿಲ್ಲ ಅಂತ. ಮತ್ತು ಎರಡನೇದೇನಪ್ಪ ಅಂದರೆ ಭತ್ತ ಬೆಳಿಬಾರ್ದು ಅಂತ. ಭತ್ತ ಬೆಳಿಬಾರ್ದು, ಗದ್ದೆಗಳಲ್ಲಿ ಭತ್ತ ಬೆಳಿಬಾರ್ದು, ಬೇರೆ ಏನಾರು ಬೆಳಿಬೇಕು ಅಂತ. ಬೇರೆ ಏನಾರು ಬೆಳಿಬೇಕು, ಭತ್ತ ಬೆಳಿಬಾರ್ದು. ಭತ್ತ ಬೆಳೆದ್ರೂ ಕೂಡ ಕಾಡಾನೆಗಳು ಬಂದ್ಬಿಡ್ತವೆ ಅಂತ. ಮತ್ತು ಇನ್ನೂ ಸುಮಾರು ಐಡಿಯಾಗಳೆಲ್ಲ ಕೊಟ್ಟಂತೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಅಲ್ಲ, ನಾನು ಹೇಳೋದು ಇದು ನನಗೂ ಒಂಥರ ಕಾಮಿಡಿನೇ ಕಂಡು ನಾನು ನೆಗಾಡಲಿಲ್ಲ. ಯಾಕಂತ ಇದು ಜೀವ ಹೋಗುವಂಥ ಒಂದು ವಿಶೇಷ ಗಂಭೀರವಾದ ವಿಚಾರಗಳಿರ್ಬೇಕಾದ್ರೆ ಅವರಿಗೆ ಅದು ಕಾಮಿಡಿ ಹಾಕೊಂಡ್ರು ನಮಗೆ ಕಾಮಿಡಿ ಕಾಣಬಾರ್ದಲ್ಲ. ಯಾಕೆಂದರೆ ಅಲ್ಲಿ ಸಾಯ್ತಾ ಇರೋರು ನಮ್ಮ ಸಹೋದರರು, ನಮ್ಮ ಕುಟುಂಬಸ್ಥರು, ನಮ್ಮ ಆಪ್ತರು, ನಮ್ಮ ಊರಿನ ಜನ. 80 ಜನ ಸತ್ತೋಗಿದ್ದಾರೆ. ಹೊಟ್ಟೆ ಉರಿಯುತ್ತೆ ನಮಗೆ. ನಮಗೆ ಇಲ್ಲಿ ಕಾಮಿಡಿ ಗಿಮಿಡಿ ಏನು ಬರೋದಿಲ್ಲ, ಅವ್ರಿಗೊಂಥರ ಥರ ಕಾಮಿಡಿ ಥರ ಬರುತ್ತೆ, ಅದಕ್ಕೋಸ್ಕರ ಹಂಗೆ ಹೇಳಿದ್ದಾರೆ. ಮತ್ತು ಮುಖ್ಯವಾಗಿ ನನಗೆ ಇಲ್ಲೊಂದು ಪ್ರಶ್ನೆ ಏನಪ್ಪ ಬರುತ್ತೆ ಅಂತ ಹೇಳಿದ್ರೆ, ಇವರಿಗೆ ಆನೆಗಳು ಕಾಡಿನಿಂದ ಬರ್ತಾ ಇದ್ದಾವೆ ಅಂತ ಯಾರಪ್ಪ ಹೇಳಿದ್ರು ಅಂತ. ಕಾಡಾನೆಗಳು ಹೆಸರು ಕಾಡಾನೆ ಅಂತಾನೆ ಅದು ಊರಾನೆಗಳೇ ಆಗೋಗಿದ್ದಾವೆ. ಅವು ಹುಟ್ಟಿರೋದು ಎಲ್ಲಿ? ಆನೆಮಲ್ ಗ್ರಾಮ ಪಂಚಾಯಿತಿ, ಉದಯವಾರ ಗ್ರಾಮ ಪಂಚಾಯತಿ, ಬೀಡಹಳ್ಳಿ ಗ್ರಾಮ ಪಂಚಾಯತಿ, ಹೆತ್ತೂರು ಗ್ರಾಮ ಪಂಚಾಯತಿ, ಈ ಥರ ಎಲ್ಲ ಗ್ರಾಮ ಪಂಚಾಯತಿ ಒಳಗಡೆ ಹುಟ್ಟಿರೋದು. ವಡೂರಲ್ಲಿ ಹುಟ್ಟಿದ್ದಾವೆ, ಸಕಲೇಶಪುರದ ಪುರಸಭೆ ವ್ಯಾಪ್ತಿ ಒಳಗಡೆ ಹುಟ್ಟಿದ್ದಾವೆ. ಅವಕ್ಕೇನಾರ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು ಅಂದರೆ ಪುರಸಭೆಯಿಂದ ಕೊಡಬೇಕು, ಗ್ರಾಮ ಪಂಚಾಯತಿಯಿಂದ ಕೊಡಬೇಕು. ಯಾವುದೇ ಮೀಸಲು ಅರಣ್ಯದಿಂದ ಅವರಿಗೆ ಬರ್ತ್ ಸರ್ಟಿಫಿಕೇಟು ಕೊಡೋ ಅಗತ್ಯನೇ ಇಲ್ಲ. ಅವು ಹುಟ್ಟಿರೋದೆಲ್ಲ ಸಿಟಿ ಒಳಗಡೆನೆ. ಅವು ಸಿಟಿ ಒಳಗಡೆ ಇರುವಂಥ ಆನೆಗಳವು. ಅವು ಕಾಡಿಗೆ ಕಳಿಸುವಂಥ ಕೆಲಸವನ್ನು ಮಾಡಬೇಕು, ನಾಡಿನಿಂದ ಕಾಡಿಗೆ ಕಳಿಸುವಂತಹ ಕೆಲಸವನ್ನು ಮಾಡಬೇಕು. ಇವ್ರಿಗೆ ಅದೇ ಬೇಸಿಕ್ ಗೊತ್ತಿಲ್ಲ. ಇವರು ಹಲಸಿನ ಹಣ್ಣು ಗಿಡಗಳನ್ನು ಬೆಳಿಬೇಡಿ, ಭತ್ತವನ್ನು ಬೆಳಿಬೇಡಿ ಅಂದರೆ ಇವ್ರು ಏನು ಸಂಶೋಧನೆ ಮಾಡಿದ್ದಾರೆ ಅಂತ ಈಗ ನೀವು ಅರ್ಥ ಮಾಡ್ಕೋಬೋದು. ಇವರು ಪುಸ್ತಕದ ಬದನೆಕಾಯಿ ಅಂತಾರಲ್ಲ, ಅದನ್ನು ಅಧ್ಯಯನ ಮಾಡಿರೋದು. ನಾನು ಇನ್ನೂ ಒಂದು ಹೇಳ್ತೀನಿ, ಈ ಅಧಿಕಾರಿಗಳು ಬರ್ತಾರಲ್ಲ, ಈ ಹೊಸ DFO ಬರ್ತಾರೆ, ಹೊಸ ಅರಣ್ಯ ಮಂತ್ರಿಗಳು ಬರ್ತಾರೆ, ಆವಾಗ ಒಂದು ಸಭೆ ಕರೀತಾರೆ ನಮಗೆ ಎಲ್ಲರಿಗೂ. ನಾವು ಪ್ರೆಸ್ನವರೆಲ್ಲ ಹೋಗ್ತೀವಿ, ಕೂತ್ಕೊಂಡಿರ್ತೀವಿ. ಅಲ್ಲಿ ಎಲ್ಲ ಎಂಥದ್ದು ಪ್ರಾಣಿ ಪ್ರಿಯರು ಬರ್ತಾರೆ, ರೈತರು ಬರ್ತಾರೆ, ಎಲ್ಲ ಬರ್ತಾರೆ. ಒಂದು ಸಭೆ ನಡೆಯುತ್ತೆ. ಅದು ಎಷ್ಟು ಡ್ರಾಮಾಟಿಕ್ ಆಗಿರುತ್ತೆ ಅಂದರೆ ಅದು ತುಂಬ ಸೂಪರ್ ಆಗಿರುತ್ತೆ ಆ ಸಭೆ ಕೇಳೋದಕ್ಕೆ. ಅಧಿಕಾರಿಗಳೆಲ್ಲ ಬರ್ತಾರೆ, ಕೂತಿರ್ತಾರೆ. ಆಮೇಲಿಂದ ಅವ್ರು ಕೇಳ್ತಾರೆ, ಏನು ಸಮಸ್ಯೆ ಅಂತ ಕೇಳ್ತಾರೆ. ಅವತ್ತು ಝೀರೋಯಿಂದ ಸ್ಟಾರ್ಟ್ ಆಗುತ್ತೆ ಸಮಸ್ಯೆ. ಏನು ಅವ್ರು ಹೇಳ್ತಾರೆ, ಸರ್ ಕಾಡಾನೆಗಳಿಂದ ನಮಗೆ ಈ ಥರ ಆಗಿದೆ, ಈ ಥರ ಆಗಿದೆ ಎಲ್ಲ ಹೇಳ್ತಾರೆ. ಆಮೇಲೆ ಇನ್ನೊಬ್ಬ ಎಲ್ಲ ಹೇಳ್ತಾರೆ, ಓ ಹೌದಾ ಅಂತ ಕೇಳ್ತಾರೆ. ಹೆಂಗೆ ಕೇಳ್ತಾರೆ ಅಂದರೆ ಆನೆ ಬಗ್ಗೆನೇ ಗೊತ್ತಿರೋದಿಲ್ಲ. ಅಲ್ಲ ಹೇಳ್ಬೇಕು ಅವರಿಗೆ, ಸರ್ ಆನೆ ಅಂದರೆ ಒಂದು ದೈತ್ಯ ಪ್ರಾಣಿ ಇರುತ್ತೆ, ಅದಕ್ಕೆ ಒಂದು ಸೊಂಡಿರುತ್ತೆ ಸರ್, ಮುಂದ್ಗಡೆ ಒಂದು ಸೊಂಡು ಬರುತ್ತೆ, ಅದಕ್ಕೆ ಒಂದಿಷ್ಟುದ್ದ ಬಾಲ ಇರುತ್ತೆ ಸರ್, ಆಮೇಲೆ ಅದಕ್ಕೆ 4 ಕಾಲುಗಳಿರ್ತವೆ, ಅದು ದಪ್ಪ ಇರುತ್ತೆ, ಅದು ಸಿಕ್ಕಾಪಟ್ಟೆ ಊಟ ಮಾಡುತ್ತೆ, ಸಿಕ್ಕಾಪಟ್ಟೆ ನೀರು ಕುಡಿಯುತ್ತೆ ಸರ್, ಆಮೇಲೆ ತುಂಬ ಲದ್ದಿ ಎಲ್ಲ ಹಾಕುತ್ತೆ ಸರ್, ಹೋಗುತ್ತೆ.
ಆಮೇಲೆ ನಡ್ಕೊಂಡು ಹೋಗ್ಬೇಕಾದ್ರೆ ಅದ್ರ ಹೆಜ್ಜೆ ಎಲ್ಲ ಹೋಗುತ್ತಲ್ಲ ಸರ್, ಆವಾಗ ತುಂಬ ಅರಣ್ಯ ನಾಶ ಆಗ್ಬಿಡುತ್ತೆ. ಅದು ಹೊಟ್ಟೆ ಸಿಕ್ಕಾಪಟ್ಟೆ ದಪ್ಪ ಇರುತ್ತಲ್ಲ ಸರ್, ಅದು ಏನು ಸಿಕ್ಕು ತಿಂದ್ಬಿಡುತ್ತೆ ಸರ್ ಅಂತ. ಓ ಹೌದಾ, ಓ ಆ ಥರ ಇರುತ್ತಾ, ಅದಕ್ಕೆ ಸೊಂಡ್ಲು ಬೇರೆ ಇರುತ್ತಾ ಅಂತ ಅವ್ನು ಕೇಳ್ತಾನೆ. ಆಮೇಲೆ ಹೌದು ಸರ್ ಸೊಂಡ್ಲೆಲ್ಲ ಇರುತ್ತೆ ಅಂತ. ಆಮೇಲೆ ಏನು ಮಾಡುತ್ತೆ, ಆಮೇಲೆ ನಾವು ಹೋದಾಗ ನಮಗೆಲ್ಲ ಹೊಡೆಯುತ್ತೆ ಸರ್, ಸತ್ತೋಗ್ಬಿಡ್ತಾರೆ. ಹೌದಾ, ಸತ್ತೋಗ್ಬಿಡ್ತಾರೆ ಅದು ಹೊಡಿಬೇಕಾದ್ರೆ. ಹಾಂ, ಇದಕ್ಕೆ ಏನು ಮಾಡಬೇಕು ಸರ್, ಇದಕ್ಕೆ ಹಿಂಗೆ ಪರಿಹಾರ ಮಾಡಬೇಕು ಅಂತ ನಾವೆಲ್ಲ ಹೇಳಿದ್ಮೇಲೆ ಹಾಂ ಓಕೆ ಓಕೆ ಅಂತ ಎಲ್ಲ ಬರ್ಕೋತಾರೆ ಅವರೆಲ್ಲ. ಅವ್ರ ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ ಅವರಿಗೆ. ಅವರು ಪೇಪರಲ್ಲಿ, ಝೂಲ್ಲಿ ಮತ್ತು ದೇವಸ್ಥಾನದಲ್ಲಿ ಮತ್ತು ಸರ್ಕಸ್ಸಲ್ಲಿ ಆನೆ ನೋಡಿರ್ತಾರಲ್ಲ, ಬಂದಿರ್ತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ. ಆಮೇಲೆ ಅವರೆಲ್ಲ ಬರ್ಕೊಂಡು ಹೋಗ್ತಾರೆ. ಏನು ಮಾಡ್ತೀರಾ ಸರ್, ನಾವು ಹೋಗಿ ಇದನ್ನು ಸರ್ಕಾರಕ್ಕೆ ಕೊಟ್ಟು ಅಲ್ಲಿ ಸರ್ಕಾರದಲ್ಲಿ ಏನೇನೋ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅದನ್ನು ಕೈ ಬರ್ಕೊಂಡು ಹೋಗಿರ್ತಾರೆ, ಅದನ್ನು ಟೈಪ್ ಮಾಡ್ತೀವಿ. ಆಮೇಲೆ ಅದನ್ನು ಪ್ರಿಂಟ್ ತೆಗಿತೀವಿ, ಅದನ್ನು ಮುಖ್ಯಮಂತ್ರಿಗೆಲ್ಲ ಕೊಡ್ತೀವಿ, ಅವರು ಓದ್ತಾರೆ, ಅದಾದಮೇಲೆ ಏನು ಹೇಳ್ತಾರೆ ಹೇಳ್ತೀವಿ ಅಂತ ಹೋಗ್ತಾರೆ. ಇಂಥ ಸುಮಾರು ಟೀಮ್ ಬರ್ತವೆ. ಯಾವ ಸರ್ಕಾರ ಬದಲಾವಣೆ ಆಗುತ್ತೋ ಅವಾಗ ಒಂದು ಟೀಮ್ ಬರುತ್ತೆ. ಅದು ಹೆಂಗೆ ಬರ್ಬೇಕಾದ್ರೆ ಸಖತ್ತಾಗಿ ಬರ್ತಾರೆ, ಒಳ್ಳೊಳ್ಳೆ ಹೋಟೆಲೆಲ್ಲ ಕೂರ್ತಾರೆ, ಎಲ್ಲೆಲ್ಲ ಮಲಗ್ತಾರೆ, ಹೇಳ್ತಾರೆ, ಏನು ಎಲ್ಲ ಕಡೆ ಹೋಗ್ತಾರೆ. ಮತ್ತು ಸಾವಿನ ಮನೆಗೆ ಹೋಗ್ತಾರೆ. ಓ ನಿಮ್ಗೆ ಹೆಂಗೆ ಸತ್ತೋದ್ರು ಅವರು ಆನೆ ಬರ್ಬೇಕಾದ್ರೆ ಅವರು ಅಂತ ಕೇಳ್ತಾರೆ. ಅವ್ರ ಪಾಪ ಗೊತ್ತಿರೋದಿಲ್ಲ ಅವ್ರಿಗೆ, ಹಿಂಗೆ ಸತ್ತೋಗ್ಬಿಡ್ತು ಅಂದರೆ ಕಣ್ಣೀರೆಲ್ಲ ಒರೆಸ್ಬಿಟ್ಟು ಆಯಿತು ಆಯಿತು ಅಂತ ಹೇಳ್ತಾರೆ, ಹೋಗ್ತಾರೆ. ಈಗ ಈಶ್ವರ ಖಂಡ್ರೆಗೂ ಹಂಗೆ ಆಗಿರೋದು. ಪಾಪ ಅವರು ಉತ್ತರ ಕರ್ನಾಟಕದವರು, ಅವ್ರಿಗೆ ಏನು ಗೊತ್ತಿದೆಯೋ ಗೊತ್ತಿಲ್ವಾ, ಅವ್ರಿಗೆ ಏನು ಹೇಳಿದ್ರೋ ಗೊತ್ತಿಲ್ಲ. ಈಗ ಅವರು ಲಾಸ್ಟಿಗೆ ಮೊನ್ನೆ ಕೂತು ಅರಣ್ಯ ಭವನದಲ್ಲಿ ಆನೆ ಎಂಥದ್ದು ಕಾರ್ಯಪಡೆ ಅಂತ ಒಂದು ರೂಮ್ ಅಂತೆ, ಅಲ್ಲೆಲ್ಲೋ ಕೂಡ ವರದಿಗಳೆಲ್ಲ ಬರ್ತಾವಂತೆ. ಅದೇನು ಉದ್ಘಾಟನೆಯನ್ನು ಮಾಡಿದ್ದಾರೆ ಆ ರೂಮಿಂದೆಲ್ಲ. ಅಲ್ಲಿ ಕೂತ್ಕೊಂಡೆಲ್ಲ ಇವರೆಲ್ಲ ಅಧಿಕಾರಿಗಳೆಲ್ಲ ಕೂತ್ಕೊಬಿಟ್ಟು ಹಲಸಿನ ಹಣ್ಣು ಬೆಳಿಬೇಡಿ, ಭತ್ತ ಬೆಳಿಬೇಡಿ ಅಂತ ಹೇಳೋಗಿದ್ದಾರೆ. ಇದು ನೀವು ಎಲ್ಲ ಪತ್ರಿಕೆಗಳಲ್ಲೂ ಕೂಡ ನೋಡ್ಬೋದು, ಅದು ವರದಿ ಎಲ್ಲ ಬಂದಿರುತ್ತೆ. ಇದಾಗಿತ್ತು ಇವರ ಒಂದು ಹಾಸನದ ಕಟ್ಟ ಕಡೆಯ ಅಧಿಕಾರಿಗಳ ಮತ್ತು ರಾಜಕಾರಣಿಗಳ ಮೀಟಿಂಗು. ಪಾಪ ಶ್ರೇಯಸ್ ಪಟೇಲ್ ಹೊಸದಾಗಿ ಗೆದ್ದಿದ್ದಾರೆ, ಅವ್ರು ಏನು ತಿಳ್ಕೊಂಡಿರ್ತಾರೋ, ಹೌದು ಹೌದು ಕಾಡಾನೆ ಸಮಸ್ಯೆ ಪರಿಹಾರಕ್ಕೆ ಹಳಸಿನ ಬೆಳೆಸಬಾರದು. ಎಲ್ಲ ಪಾರ್ಲಿಮೆಂಟಲ್ಲಿ ಏನಾರು ಹೇಳ್ಬಿಟ್ರೆ ಹೋಗ್ಬಿಟ್ಟು ಡೆಲ್ಲಿ ಒಳಗಡೆ ಕೂತ್ಕೊಬಿಟ್ಟು ಏನು ಮಾಡಬೇಕು ಅಂತ ಅಲ್ಲಿ ಮೋದಿ ಸರ್ಕಾರ ಕೇಳಿದ್ರೆ, ಸರ್ ಅಲ್ಲಿ ಇದು ಹಲಸಿನ ಹಣ್ಣು ಬೆಳಿಬಾರ್ದು ಸರ್ ಅಂತ ಹೇಳ್ಬಿಟ್ರೆ ಅದು ಏನು ಕತೆ ಆಗ್ಬೋದು, ನಮ್ಮ ಹಾಸನದ ಮಾನ ಮರ್ಯಾದೆ ಏನಾಗ್ಬೋದು ಗೊತ್ತಿಲ್ಲ. ದಯವಿಟ್ಟು ಶ್ರೇಯಸ್ ಪಟೇಲ್ ಅವರೇ, ನೀವೆಲ್ಲರ ಪಾರ್ಲಿಮೆಂಟಿಗೆ ಹೋಗ್ಬಿಟ್ಟು ಆನೆ ಸಮಸ್ಯೆಗೆ ಪರಿಹಾರ ಹಲಸಿನ ಹಣ್ಣು ಬೆಳೆಯದೇ ಇರುವುದು ಅಂದ್ಬಿಟ್ರೆ ನಮ್ಮ ಮಾನ ಮರ್ಯಾದೆ ಹೋಗ್ಬಿಡುತ್ತೆ. ದಯವಿಟ್ಟು ಅದೆಲ್ಲ ಹೇಳೋಕೆ ಹೋಗಬೇಡಿ, ಬೇರೆ ಥರ ನೀವು ಕೂಡ ಅಧ್ಯಯನ ಮಾಡಿ ಅದೇನು ಮಾಡ್ಬೋದು ಅಂತ ನೀವು ಸ್ವಲ್ಪ ತಿಳ್ಕೊಬಿಟ್ಟು ಮಾಡಿ. ಇನ್ನು ಶಿವಲಿಂಗೇಗೌಡದ ಬೇಡಿ, ಅವರಿಗೆ ಅವ್ರದ್ದೇ ಸಮಸ್ಯೆ, ತೆಂಗಿನ ಸಮಸ್ಯೆ ಇದೆ, ಅದು ಬಿಟ್ಟರೆ ಬೇರೆ ಏನು ನಮ್ಮ ಸಕಲೇಶ್ಪುರ ಕಡೆ ಅವ್ರು ಬರೋದೇ ಇಲ್ಲ. ಅವರು ಶಾಸಕರು ಅರಸೀಕೆರೆಗಾಗಿರೋದ್ರಿಂದ ಅರಸೀಕೆರೆ ಸಮಸ್ಯೆಗಳೇ ನೋಡ್ತಾರೆ. ಅವರಿಗೆ ತೆಂಗಿನ ಸಮಸ್ಯೆ ಇದೆ, ಇಲ್ಲಿ ನಮ್ಮದು ನೀರು ಹೋಗಿಲ್ಲ ಅಂತ ಬೇರೆ ಅವರಿಗೆ ಯತ್ನಾಳ ಪ್ರಾಜೆಕ್ಟಾಗಿ ನೀರು ಬರ್ತಲ್ಲ ಅಂತ ಬೇರೆ ಅವರಿಗೆ ತಲೆಬಿಸಿ ಆಗಿದೆ. ಜೊತೆಗೆ ಮಂತ್ರಿಗಿರಿ ಬೇರೆ ಕೊಟ್ಟಿಲ್ಲ ಅಂತ ದೊಡ್ಡ ತಲೆಬಿಸಿಲಿದ್ದಾರೆ, ಮಿನಿಸ್ಟರ್ ಆಗಿಲ್ಲ ಅಂತ ತಲೆಬಿಸಿದೆ. ಅವರೇನು ಇದ್ರ ಬಗ್ಗೆ ಮಾತಾಡೋಕೆ ಹೋಗಿಲ್ಲ, ಇಲ್ಲಿವರೆಗೂ ಅವ್ರೇನು ಮಾತಾಡಿಲ್ಲ, ಹಾಗಾಗಿ ಅವ್ರದ್ದೇನು ತಲೆಬಿಸಿ ಇಲ್ಲ. ಜೊತೆಗೆ ಇನ್ನೊಂದು ವಿಚಾರನ ಅಲ್ಲಿ ಪರಿಹಾರ ಏನು ಮಾಡಬೇಕು, ಪರಿಹಾರ ಏನು ಅಂತ ಬಂದಾಗ ಇವರು ಈಶ್ವರ ಖಂಡ್ರೆ ಅವರು ಏನಪ್ಪ ಹೇಳ್ತಾರೆ ಅಂದರೆ, ರೈಲ್ವೆ ಬ್ಯಾರಿಕೇಡ್ ಮತ್ತು ಬೇರೆ ಇತರ ಯೋಜನೆಗಳು ಇದ್ದಾವೆ ಅಂತ ಅವರು ಸಂಶೋಧನೆ ಮಾಡಿ ತಿಳ್ಕೊಂಡಿರೋದು. ರೈಲ್ವೆ ಬ್ಯಾರಿಕೇಡ್ ಹಾಕಿದ ತಕ್ಷಣವೇ ಎಲ್ಲ ಸಮಸ್ಯೆ ಪರಿಹಾರ ಆಗ್ಬಿಡುತ್ತೆ ಅಂತ. ಮತ್ತು ಅದ್ರ ಜೊತೆಗೆ ಸೋಲಾರ್ ತಂತಿ ಕಂಬಗಳನ್ನು ಹಾಕ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದಕ್ಕೆ ಇವರು ಕೊಡೋ ಸ್ಪಷ್ಟನೆ ಏನಪ್ಪ ಅಂತ ಹೇಳಿದ್ರೆ, ನೋಡಿ, ಹಿಂದಿನ ಸರ್ಕಾರ ಏನೋ ಒಂದು 100 ಕೋಟಿ ಕೊಟ್ಟಿತ್ತು, ನಾವು ಜಾಸ್ತಿ ಕೊಟ್ಟಿದ್ದೀವಿ, 150 ಕೋಟಿ ಕೊಡ್ತಾಯಿದ್ದೀವಿ. ಮತ್ತು ಅದು ಎಷ್ಟು ಕಿಲೋಮೀಟ್ರ್ ಆಗಿತ್ತು, ನಾವು ಇಷ್ಟು ಕಿಲೋಮೀಟ್ರ್ ಜಾಸ್ತಿ ಮಾಡಿಬಿಟ್ಟಿದ್ದೀವಿ. ಹಿಂದಿನ ಸರ್ಕಾರದಲ್ಲಿ ಇಷ್ಟು ಒಂದು ಕಿಲೋಮೀಟ್ರಿಗೆ ಇಷ್ಟು ಕೊಟ್ಟಿದ್ರು, ನಾವು ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟಿದ್ದೀವಿ ಅಂತ. ಇವರಿಗೆ ನಿಜವಾಗ್ಲೂ ಇವರಿಗೆ ಏನು ಹೇಳಬೇಕು ಗೊತ್ತಿಲ್ಲ. ಹಿಂದಿನ ಸರ್ಕಾರ 100 ಕೋಟಿ ರೂಪಾಯಿ ಅಂತ ಹೇಳ್ತು, ಇವರು 150 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಇವರು 150 ಕೋಟಿ ರೂಪಾಯಿ ಒಳಗಡೆ ಕೊಟ್ಟ ಹಣ ಎಷ್ಟು? ಎಷ್ಟಪ್ಪ ಅಂದ್ರೆ 10 ಕೋಟಿಯಿಂದ 15 ಕೋಟಿಯನ್ನು ಕೊಟ್ಟಿದ್ದಾರೆ ಅಷ್ಟೇ. ಅಂದರೆ ಅದು ಎಷ್ಟು ಕಿಲೋಮೀಟ್ರು, 100 ಕಿಲೋಮೀಟ್ರು 150 ಕಿಲೋಮೀಟ್ರ್ ಏನಾರು ಮಾಡ್ತೀವಿ, ಅಷ್ಟಲ್ಲ, ಅದು ಇನ್ನು ಕಡಿಮೆ ಇದೆ. ಅವ್ರು ಹೇಳ್ತಾರೆ ನೋಡಿ, ಅವ್ರು ವೀಡಿಯೋ ಒಳಗಡೆ ಹೇಳ್ತಾರೆ, ಕೊಟ್ಟರೆ ಒಂದೇ ಸತಿ 150 ಕೋಟಿ ರೂಪಾಯಿನ ಒಂದೇ ಸತಿ ಹಣ ಕೊಟ್ಟರೆ ಅದು ಆಗುತ್ತೆ. ಅದೇನೋ ರೈಲ್ವೆ ಬ್ಯಾರಿಕೇಡ್ ಅಂತಂದ್ರಲ್ಲ, ಅದು ನಿಷ್ಪ್ರಯೋಜಕ ಯೋಜನೆ, ಅದು ಯೋಜನೆಯೇ ಅಲ್ಲ. ಆದರೆ ಶಾಶ್ವತ ಪರಿಹಾರದಲ್ಲಿ ಅದು ಕೂಡ ಒಂದು ಅಂತ ನಾವು ಅದನ್ನು ಪರಿಗಣಿಸ್ತೀವಿ. ಅದರಿಂದ ಏನೂ ಆಗೋದಿಲ್ಲ. ಅದು ಹೆಂಗೆ ಅಂದರೆ, ಈ ಸಕಲೇಶ್ಪುರಕ್ಕೂ ಹಾಸನಕ್ಕೂ ಮಧ್ಯದಲ್ಲಿ ಬೇಲಿ ಆಗ್ಬಿಡೋದು ಬ್ಯಾರಿಕೇಡು. ಸಕಲೇಶ್ಪುರಕ್ಕೂ ಹಾಸನಕ್ಕೂ ಬೇಲಿ ಆಗ್ಬಿಟ್ಟು ಇಡೀ ಆನೆಗಳನ್ನು ಹಾಸನಕ್ಕೆ ಕಳಿಸ್ಬಿಡೋದು, ಸಕಲೇಶ್ಪುರದ ಬೇಲಿ ಹಾಕ್ಬಿಡೋದು. ಅವು ನಮ್ಮೂರಿಗೆ ಬರಲಿಲ್ಲ ಅಂತ ಇನ್ನು ಹಾಸನದ್ರ ಮನೆ ಹಾಳಾಗ್ಬಿಡ್ಲಿ, ಹೊಳೆನರಸೀಪುರ ಮನೆ ಹಾಳಾಗ್ಬಿಡಿ, ಅರ್ಕಲ್ಗೂಡ ಮನೆ ಹಾಳಾಗ್ಬಿಡ್ಲಿ, ನಮ್ಮನೆಗೆ ಬರ್ತಾ ಇಲ್ಲ ಅಂತ. ನಿಮಗೆ ನಮ್ಮನೆ ನಿಮ್ಮನೆ ಅಂದರೆ ನಮ್ಮನೆ ಮುಂದ್ಗಡೆ ಗೇಟ್ ಇದೆಯಲ್ಲ, ಗೇಟ್ ಹಾಕ್ಬಿಡೋದು, ಒಳಗಡೆ ನಾಯಿನೂ ಬರಬಾರ್ದು, ಆನೆನೂ ಬರಬಾರ್ದು, ಏನೂ ಬರಬಾರ್ದು ಅಂತ. ಈ ಪಕ್ಕದ ಮನೆಯವ್ರ ಮನೆ ಹಾಳಾಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ಅದೊಂದು ಯೋಜನೆ ಮಾಡಿಬಿಟ್ಟೆ, ರೈಲ್ವೆ ಬ್ಯಾರಿಕೇಡ್ ಅಂತ. ಅದು ರೈಲ್ವೆ ಬ್ಯಾರಿಕೇಡ್ ಯೋಜನೆ ಅಂದರೆ ಅದು. ಸೋಲಾರ್ ಸಿಸ್ಟಮು ಹಂಗೇನೆ, ಎಲ್ಲ ತೋಟಕ್ಕೆ ಬೇಲಿ ಹಾಕೋಬಿಡೋದು, ಎಲ್ಲ ಎಸ್ಟೇಟ್ಗಳಿಗೆ ಬೇಲಿ ಹಾಕೋಬಿಡೋದು. ಆನೆಗಳೆಲ್ಲೋಗ್ಬೇಕು ಅಂದರೆ ಅವು ಊರಲ್ಲೇ ಇರಬೇಕು, ರೋಡಲ್ಲಿ ತಿರುಗಾಡಬೇಕು, ಹೆದ್ದಾರಿ ಒಳಗಡೆ ಆರಾಮ ತಿರುಗಾಡಬೇಕು, ಊರಲ್ಲಿ ಹೋಗಿ ಲೂಟಿ ಮಾಡಬೇಕು. ಎಸ್ಟೇಟ್ ಒಳಗಡೆ ಬರೋಂಗಿಲ್ಲ. ಎಸ್ಟೇಟ್ ಒಳಗಡೆ ಬರ್ತೀವಿ ಅಂತ ಹೇಳಿದ್ರೆ ಅಲ್ಲೇ ಇದಿರ್ತಲ್ಲ, ವಿದ್ಯುತ್ ಬೇಲಿ ಇರುತ್ತೆ, ಒಳಗಡೆ ಬರೋಂಗಿಲ್ಲ ಅಂತ ನೀವೇ ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮದೊಂದು ಊರು, ಪುಟ್ಟ ಊರು, ಒಂದು ಪುಟ್ಟ ಹಳ್ಳಿ ಇರುತ್ತೆ. ಆ ಹಳ್ಳಿ ಒಳಗಡೆ ನಿಮ್ಮ ಎಲ್ಲ ತೋಟಗಳಿಗೆ, ಗದ್ದೆಗಳು ಎಲ್ಲದಕ್ಕೂ ಈ ಸೋಲಾರ್ ಬೇಲಿ ಹಾಕೋಬಿಡ್ತೀರಿ ಅಂತ ತಿಳ್ಕೊಳ್ಳಿ. ಅಲ್ಲಿ ಆನೆಗಳು ಇರ್ತವೆ. ಆನೆ ಎಲ್ಲೋಗ್ಬೇಕು? ರೋಡಲ್ಲಿ ತಿರುಗಾಡಬೇಕು, ಊರಿಗೆ ಬರಬೇಕು, ನಿಮ್ಮನ್ನು ಹೊಡಿಬೇಕು, ಲೂಟಿ ಮಾಡಬೇಕು, ಸೊಸೈಟಿ ಅಕ್ಕಿ ಕತ್ತು ತಿನ್ನಬೇಕು, ಇನ್ನು ಪಕ್ಕದ ಯಾವ್ದಾರ ಕಳ್ಬಟ್ಟಿ ಏನೋ ಕಾಯಿಸ್ತಾ ಇದ್ರೆ ಅಲ್ಲಿ ಹೋಗ್ಬಿಟ್ಟು ಅದು ಕುಡಿಬೇಕು. ಇನ್ನು ಅಲ್ಲಿ ಕಾಡಲ್ಲೇ ಅಂತ ಹಲಸಿನ ಮರ ಇರೋದಿಲ್ಲ, ನಿಮ್ಮ ಊರಲ್ಲಿ ಹಲಸಿನ ಮರ ಇರ್ತವೆ, ಊರೊಳಗಡೆ ಹಲಸಿನ ಮರ ತಿನ್ನಬೇಕು, ಹೋಗ್ಬೇಕು. ಇದು ಇವರ ಸರ್ಕಾರದ ಯೋಜನೆಗಳು. ಇದು ಸೋಲಾರ್ ತಂತಿ ಬೇಲಿ ಅಂತ ಹೇಳಿದ್ರೆ ಇದನ್ನು ಹಾಕಿ ನಾವು ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂತಂದರೆ ನೋಡಿ, ಈ ತಂತಿ ಬೇಲಿ ಮತ್ತು ಸೋಲಾರ್ ಸಿಸ್ಟಮ್ ಬಗ್ಗೆ ಮತ್ತು ಇದು ಬ್ಯಾರಿಕೇಡ್ ಬಗ್ಗೆ ಏನು ಹೇಳ್ತಾರೆ ಅಂತ ಈಶ್ವರ ಖಂಡ್ರೆ ಅವರು ಏನು ಹೇಳಿದ್ದಾರೆ ಅದನ್ನು ಕೂಡ ತಾವು ಒಂದ್ಸತಿ ಕೇಳಿ.
ಈ ಒಂದು ಆನೆ ಸಮಸ್ಯೆ ಏನಿದೆ ಇದನ್ನು ಬಗೆಹರಿಸಬೇಕು ಅಂತ ಹೇಳಿನೇ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಏನು ರೈಲ್ವೆ ಬ್ಯಾರಿಕೇಡ್ ಇತ್ತು, ರೈಲ್ವೆ ಬ್ಯಾರಿಕೇಡ್ ಮಾಡುವಂಥದ್ದು, ಮತ್ತೆ ಇವತ್ತು ನಮ್ಮಲ್ಲಿ ಸೋಲಾರ್ ಟೆಂಟಕಲ್ ಫೆನ್ಸಿಂಗ್ ಮಾಡುವಂಥದ್ದು, ಕಂದಕ ನಿರ್ಮಾಣ ಮಾಡುವಂಥದ್ದು, ಇದಕ್ಕೆಲ್ಲ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೇವೆ. ರೈಲ್ವೆ ಬ್ಯಾರಿಕೇಡ್ಗೆ ಇವತ್ತು ನಾವು ಸುಮಾರು 101 ಕಿಲೋಮೀಟರ್, ಹಿಂದೆ 330 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಈಗಾಗಲೇ ಪೂರ್ಣಗೊಳಿಸಿದ್ದೇವೆ. ಇನ್ನು 101 ಕಿಲೋಮೀಟರ್ ಒಂದೇ ವರ್ಷದಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಆ ಕಾಮಗಾರಿ ಪ್ರಾರಂಭ ಮಾಡಿದ್ದೇವೆ. ಈಗ ನಾವು ಮಾಡ್ತಾ ಇದ್ದಾಗ ಹಿಂದೆ ಬರೀ 330, ಇನ್ನೂ 300 ಕಿಲೋಮೀಟರ್ ಮಾಡಿದರೆ ಸಾಕು ಅಂತ ಹೇಳಿದ್ರು. ಮತ್ತೆ ಈಗ ಸ್ವಲ್ಪ ಬೇಡಿಕೆ ಜಾಸ್ತಿ ಆಗಿದೆ. 1 ಕಿಲೋಮೀಟರ್ಗೆ 101 ಕೋಟಿ 50 ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದಕ್ಕಾಗಿ ಹೆಚ್ಚಿನ ಒಂದು ಅನುದಾನ ಕೊಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿದ್ದೇನೆ. ಹೀಗಾಗಿ ಬರುವಂತಹ ಒಂದು ಆದಷ್ಟು ಶೀಘ್ರದಲ್ಲಿ ಬೇಡಿಕೆ ಇರುವಂತಹ ಎಲ್ಲಾ ರೈಲ್ವೆ ಬ್ಯಾರಿಕೇಡ್ ಪ್ರಸ್ತಾವನೆಗಳೇನಿದೆ ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟು
ಮತ್ತು ಈಶ್ವರ ಖಂಡ್ರೆ ಅವರು ಇನ್ನೊಂದು ವಿಚಾರವನ್ನು ಬಹಳ ಗರ್ವವಾಗಿ ಹೇಳ್ಕೊತಾ ಇದ್ದಾರೆ. ಯಾರೇ ಸತ್ತರು ನಾವು ಪರಿಹಾರನ ಆಗಲೇ ಕೊಡುತ್ತೇವೆ, ಏನಾದರೂ ಏಟಾದರೆ ಗಾಯಗೊಂಡರೆ ಅವರಿಗೆ ತಕ್ಷಣವೇ ಪರಿಹಾರ ನೀಡುತ್ತೇವೆ, ಯಾರಿಗಾರು ಪರಿಹಾರ ಸಿಕ್ಕದೇ ಇದ್ದರೆ ನಮ್ಮನ್ನು ಸಂಪರ್ಕಿಸಿ ನಾವು ಪರಿಹಾರವನ್ನು ಕೊಡುತ್ತೇವೆ ಅಂತ ತುಂಬ ಗರ್ವವಾಗಿ ಮಾತಾಡೋ ಸ್ಟೈಲ್ ಇದೆಯಲ್ಲ, ಸೂಪರಾಗಿ ಹೇಳಿದ್ದಾರೆ. ಕೊಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಇವರ ದೃಷ್ಟಿ ಏನಪ್ಪ ಅಂದರೆ, ನೀವು ಸಾಯಿರಿ ನಾವು ಪರಿಹಾರ ಕೊಡ್ತೀವಿ, ನೀವು ಕೈಕಾಲು ಮುರ್ಕೊಳ್ಳಿ ನಾವು ಪರಿಹಾರ ಕೊಡ್ತೀವಿ, ನೀವು ಸಿಗಲಿಲ್ವಾ ನಮಗೆ ಬಂದು ಕಾಣಿ ನಂತರ ಮಾತಾಡಿ ನಾವು ಪರಿಹಾರ ಕೊಡ್ತೀವಿ. ಪರಿಹಾರ ಕೊಡೋದೇ ಈ ಸಮಸ್ಯೆಗೆ ದೊಡ್ಡ ಪರಿಹಾರ ಅಂತ ಬಹಳ ಗರ್ವವಾಗಿ ಹೇಳ್ಕೊಂಡಿದ್ದಾರೆ. ಅವರು ಮಾತನಾಡಿರುವಂಥ ಎಲ್ಲ ವಿಡಿಯೋಗಳಲ್ಲಿ ಪರಿಹಾರ ಕೊಡ್ತಾ ಇದ್ದೀವಿ ನಾವು ನಮ್ಮ ಸರ್ಕಾರ ಅಂತ ಹೇಳ್ತಾ ಇದ್ರಲ್ಲ, ಅದು ಬಹಳ ತುಂಬ ಎದೆ ಉಬ್ಬಿಸಿ ನಾವೇನು ಅವ್ರ ಜೇಬಿಂದ ಅಂತಲ್ಲ, ಇಡೀ ಸರ್ಕಾರದ ಖಜಾನೆಯನ್ನೇ ಸತ್ತವ್ರ ಮನೆ ಕೊಟ್ಬಿಡ್ತಾ ಇದೀವಿ ಅನ್ನಂಗೆ ಹೇಳಿದ್ದಾರೆ. ಬೇಕಾದ್ರೆ ನೀವು ಸ್ವಲ್ಪ ಅವರ ಬಾಡಿ ಲ್ಯಾಂಗ್ವೇಜನ್ನು ಈ ವಿಡಿಯೋ ಒಳಗಡೆ ನೋಡಿ.
ನಷ್ಟ ಆಗ್ತಾ ಇದೆ, ಅದಕ್ಕೆ ಪರಿಹಾರ ಕೊಡ್ಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಎಲ್ಲೆಲ್ಲಿ ಮೃತಪಟ್ಟಿದ್ದಾರೆ 15 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಎಲ್ಲಿ ಗಾಯಗೊಂಡಿದ್ದಾರೆ ಅವರಿಗೂ ಪರಿಹಾರ ಕೊಟ್ಟಿದ್ದೇವೆ. ಯಾರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ನಿಖರವಾಗಿ ನಮಗೆ ಮಾಹಿತಿ ಕೊಟ್ಟರು. ಈಗ ನಮ್ಮ ಸರ್ಕಾರ ಬಂದ ಮೇಲಂತೂ ಪರಿಹಾರಕ್ಕೆ ಯಾವುದೇ ವಿಳಂಬ ಇಲ್ಲ. ತತ್ಕ್ಷಣವೇ ಅನೇಕ ಸಲ 2 ದಿವಸದಲ್ಲಿ, 3 ದಿವಸದಲ್ಲಿ, ಇವತ್ತು ಒಂದು ವಾರ ಒಳಗಾಗಿ ಸಂಪೂರ್ಣವಾಗಿ 15-15 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಯಾರಾದ್ರೂ ಆಸ್ಪತ್ರೆಯಲ್ಲಿ ಇವತ್ತು ಅವರಿಗೆ ಗಾಯಗಳಾಗಿದ್ರೆ ಸಂಪೂರ್ಣವಾಗಿ ಅದರ ವೆಚ್ಚವನ್ನು ಇಲಾಖೆ ಭರಿಸಿದೆ. ಹೀಗಾಗಿ ಯಾರಿಗಾದ್ರೂ ಪರ್ಮನೆಂಟ್ ಆಗಿ ಅವರು ಅಂಗವಿಕಲರಾದ್ರೆ ಅಂತವರಿಗೆ ಮಾನದಂಡದ ಪ್ರಕಾರ ಏನು ಪರಿಹಾರ ಇದೆ ಆ ಪರಿಹಾರವನ್ನು ಕೊಡ್ತಾ ಇದ್ದೇವೆ. ಅಂತದ್ದೇನಾದ್ರೂ ಕೊಟ್ಟಿಲ್ಲ ಅಂತ ನಮ್ಮ ಗಮನಕ್ಕೆ ತಂದ್ರೆ ಅದನ್ನು ಕೊಡುವಂತ ಒಂದು ಕೆಲಸ ನಾವು ತಕ್ಷಣವೇ ಕೊಡುವಂತದಕ್ಕೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ.
ಮತ್ತು ನಾನೀಗ ಮೊದಲೇ ಹೇಳಿದ ಒಂದು ವಿಚಾರಕ್ಕೆ ಬರ್ತೇನೆ. ಅರ್ಜುನ ಬಹಳ ಈ ನಾಡ ಹಬ್ಬದಲ್ಲಿ ಭಾಗವಹಿಸಿದಂತಹ ಒಂದು ಕಾಡಾನೆ ಆಗಿತ್ತು. ಆ ಕಾಡಾನೆ ಮೇಲೆ ನಮಗೆ ಬಹಳ ಸೆಂಟಿಮೆಂಟ್ ಇತ್ತು. ಅದು ಹುತಾತ್ಮನಾದಾಗ ನಾವೆಲ್ಲರೂ ಕೂಡ ಅದಕ್ಕೆ ಸ್ಮಾರಕ ಆಗಬೇಕು ಅಂತ ಹೇಳಿದ್ರು. ಹೌದು, ಅಲ್ಲಿಗೆ ಒಂದು ಸ್ಮಾರಕನೂ ಕೂಡ ನೀವು ಮಾಡಿದಿರಿ, ತುಂಬ ಒಳ್ಳೆ ಕೆಲಸ, ಬ್ಯೂಟಿಫುಲ್ ಕೆಲಸ, ನಾವು ಅದನ್ನು ಒಪ್ಕೋತೀವಿ. ನೀವು ಮಾಡಿದ್ರಿ, ಬಹಳ ಲೇಟಾಗಿ ಮಾಡಿದ್ರಿ. ಪಾಪ ನೀವು ಸ್ಮಾರಕಕ್ಕೆ ಹೋಗ್ಬೇಕಾದ್ರೆ ನಾವು ನೋಡ್ದು, ಆ 1.5 ಕಿಲೋಮೀಟ್ರು ನೀವು ವೆಹಿಕಲೇ ಹೋಗಲಿಲ್ಲ, ಸ್ಕಿಡ್ಡಾಗೆಲ್ಲ ಬೀಳ್ತಾಯಿದ್ರಿ, ಹೆಂಗೋ ಅಲ್ಲಿಗೆ ಹೋಗಿ ತಲುಪಿದ್ರಿ. ಆಮೇಲೆ ಹೊರಗಡೆ ಬಂದ್ಬಿಟ್ಟು ಯಾವುದೋ ಕಾರ್ಯಕ್ರಮದಲ್ಲೂ ಕೂಡ ಮಾಡಿದಿರಿ. ಅಲ್ಲಿ ಜೀಪ್ ಹೋಗಿದ್ದು ಕೂಡ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು. ಆ ರೀತಿ ಹೋದ್ರಿ ನೀವು ಒಳಗಡೆ. ಅಲ್ಲಿ 50 ಕೋಟಿ ರೂಪಾಯಿಯ ಒಂದು ಯಾವುದೋ ಒಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಒಳ್ಳೆಯದು. ಅಲ್ಲಿ ಫೋಟೋ ಹಾಕ್ತೀರಾ ಅರ್ಜುನಂದು ಅಂತ ಹೇಳಿ ಎಲ್ಲ ಹೇಳ್ತೀರಾ, ಎಲ್ಲ ಗೊತ್ತು. ಇದು 50 ಕೋಟಿ, 50 ಲಕ್ಷದಿಂದ, 50 ಲಕ್ಷದಿಂದ ಅದು ಎಷ್ಟು 1 ಕೋಟಿ, 2 ಕೋಟಿ, 3 ಕೋಟಿ ಎಷ್ಟು ಬೇಕಾದ್ರೂ ಅದು ಹೋಗ್ಬೋದು. ಯಾಕೆಂತ ಹೇಳಿದ್ರೆ ಈಗ 1.5 ಕಿಲೋಮೀಟ್ರ್ ರೋಡ್ ಇದೆಯಲ್ಲ, ಆ ರೋಡಿಗೆ ಇನ್ನು ಎಷ್ಟು ಖರ್ಚು ಮಾಡ್ತೀರೋ ಗೊತ್ತಿಲ್ಲ, ಆ ರೋಡಿನ ಅಕ್ಕಪಕ್ಕ ಎಷ್ಟು ಖರ್ಚು ಮಾಡಿ ಗೊತ್ತಿಲ್ಲ. ನಿಮ್ಮ ಯಾವುದೇ ಯೋಜನೆಗಳು 50 ಲಕ್ಷದಿಂದನೇ ಸ್ಟಾರ್ಟ್ ಆಗೋದು. 50 ಲಕ್ಷದಿಂದ ಸ್ಟಾರ್ಟ್ ಆಗಿ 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 ಅದು 50 ಕೋಟಿ ಆದರೂ ನಾವೇನು ಹೇಳೋಂಗಿಲ್ಲ, ನಾವು ವಿರೋಧನೂ ಕೂಡ ಮಾಡೋಂಗಿಲ್ಲ. ಅರ್ಜುನನಿಗೋಸ್ಕರ ನಾವು 50 ಕೋಟಿ ಖರ್ಚು ಮಾಡ್ತೀವಿ, ಇವರ ಪ್ರಶ್ನೆ ಮಾಡ್ತಾರಲ್ಲ ಅಂತ ಹೇಳ್ಬೋದು. ನೀವು ಮಾಡ್ತೀರಾ, ನೀವು ಮಾಡಿ, ಒಳ್ಳೆಯದೇ. ನೀವೇನು ಮುಂದಿನ ಆಗಸ್ಟ್ 4 ಒಳಗಡೆ ಏನೋ ಅದಕ್ಕೇನು ಓಪನ್ ಮಾಡ್ತೀವಿ ಅಂತ ಹೇಳ್ತಿದ್ದೀರಾ, ಒಂದು ವರ್ಷ ಇದೆ, ಹೋಗಿ ಬ್ಯೂಟಿಫುಲ್ ಮಾಡ್ತೀರಿ. ಆದರೆ ನಾನು ಹೇಳ್ತಾ ಇದ್ದೇನೆ ಏನಪ್ಪ ಅಂದರೆ, 80 ಜನ ಸತ್ತೋಗಿದ್ದಾರಲ್ಲ ಈ ಕಾಡಾನೆ ಮತ್ತು ಮಾನವ ಸಂಘರ್ಷದ ಒಳಗಡೆ 80 ಜನ ಸತ್ತೋಗಿದ್ದಾರಲ್ಲ, ಅವರ ಸ್ಮಾರಕ ಮಾಡೋದಿಲ್ವಾ ನೀವು ಅಂತ. ಅವರು ಕೂಡ ಹುತಾತ್ಮರಲ್ವಾ? ಈಗ ನಮ್ಗೆ ಗೊತ್ತು, ಅರ್ಜುನ ನಾವು ವಿಡಿಯೋ ಎಲ್ಲ ನೋಡಿದ್ದೀವಿ, ನಾವು ಕೂಡ ಸ್ಪಾಟಿಗೆ ಹೋಗಿದ್ದೆ ನಾನು. ಅಲ್ಲಿ ತುಂಬ ಹೋರಾಟ ಮಾಡಿ ಅರ್ಜುನ ತೀರೋಗಿರೋದು. ಇನ್ನೊಂದು ಆನೆ ಬಂದು ಅದಕ್ಕೆ ತಿವಿದಿದೆ, ಅದಕ್ಕೆ ಸತ್ತೋಗಿದ್ದಾರೆ. ಇಲ್ಲಿ 80 ಜನ ಸತ್ತೋಗಿದ್ದಾರಲ್ಲ, ಅವರೇನು ಕಾಡಾನೆ ಬರೋ ತಕ್ಷಣನೇ ಎದೆ ಕೊಟ್ಬಿಟ್ಟು ಬಾರಪ್ಪ ನನಗೆ ಹೊಡಿ ಅಂತ ಹೋಗ್ಬಿಟ್ಟು ತಲೆ ಕೊಟ್ಬಿಟ್ಟಿದ್ದಾರಾ? ಅಥವಾ ಆನೆ ಬರೋ ತಕ್ಷಣನೇ ಬಾ ನಮ್ಗೆ ಹೊಡಿ ಅಂತ ಹೇಳ್ಬಿಟ್ಟು ಅವರು ಅವರ ಸಾವನ್ನು ಸ್ವಾಗತಿಸಿದ್ದಾರಾ? ಇಲ್ವಲ್ಲ. ಪ್ರತಿಯೊಬ್ಬ ಮನುಷ್ಯ ಸಾಯ್ಬೇಕಾದ್ರೆ ಸಂಘರ್ಷ ಮಾಡ್ತಾನೆ, ಆ ಸಂಘರ್ಷದ ನಂತರ ಅವನು ಸತ್ತೋಗಿರೋದು. ಅಂದರೆ ಪ್ರತಿಯೊಬ್ಬ ಸತ್ತೋಗಿರೋ ವ್ಯಕ್ತಿನೂ ಕೂಡ ಅಲ್ಲಿ ಹುತಾತ್ಮನೇ. ಅದಕ್ಕೋಸ್ಕರ ನಿಮ್ಮ ಸ್ಮರಣೆಗೋಸ್ಕರ, ನೀವು ಮರ್ತೋಗ್ಬಿಡ್ತೀರಲ್ಲ ರಾಜಕಾರಣಿಗಳು, ನೀವು ಅಧಿಕಾರಿಗಳು, ನೀವು ನಿಮ್ಮ ಸ್ಮರಣೆಗೋಸ್ಕರ ಅಲ್ಲಿ ಸತ್ತೋಗಿರುವಂಥ 80 ಜನರ ಒಂದು ಸ್ಮಾರಕವನ್ನು ಮಾಡಿ, ಅದಕ್ಕೂ ಕೂಡ ಒಂದು ಸ್ಮಾರಕ ದಿನ ಅಂತ ನೀವು ಆಚರಣೆ ಮಾಡಿ. ವರ್ಷ ವರ್ಷ ಕಾಡಾನೆಯಿಂದ ಸತ್ತು ಹೋದಂತಹ ಜನರ ಒಂದು ಹುತಾತ್ಮ ದಿನಾಚರಣೆ ಅಂತ ಆಚರಣೆ ಮಾಡಿ. ಪ್ರತಿ ವರ್ಷ ನೀವು ಸಂಶೋಧನೆ ಮಾಡಿ, ಅಧ್ಯಯನ ಮಾಡಿ, ಅಲ್ಲಿ ಕೂತ್ಕೊಬಿಟ್ಟು ಯಾರ್ಯಾರು ಹೆಂಗೆ ಸತ್ತೋದ್ರು ಅಂತ ಆಗುತ್ತೆ. ನೀವು ಯಾವುದೋ ಒಂದು ತಿಂಗಳೊಳಗಡೆ ಮಾಡಿಬಿಡೋದು, ಆಮೇಲೆ ಹೋಗ್ಬಿಡೋದು ಆ ಥರ ಅಲ್ಲ. ಪ್ರತಿ ವರ್ಷ ಅಧ್ಯಯನ ಮಾಡೋದಕ್ಕೊಂದು ಜಾಗ ಬೇಕಲ್ಲ ನಿಮಗೆ, ಅದು ಆಗುತ್ತೆ. ಮಾಡಿ, ಯಾಕೆ ಮಾಡಬಾರ್ದು ನೀವು? ಆ 80 ಜನರ ಮನೆಯ ಭಾವಚಿತ್ರಗಳನ್ನು ಅಲ್ಲಿ ಹಾಕಿ ಅವ್ರ ಬಗ್ಗೆ ಒಂದು ಅಧ್ಯಯನ ಮಾಡೋಂಗೂ ಆಗುತ್ತೆ, ಹೆಂಗೆ ಸತ್ತೋದ್ರು, ಯಾವ ರೀತಿ ಸತ್ತೋದ್ರು ಅಂತ ಕೇಳೋಗೂ ಕೂಡ ಆಗುತ್ತೆ. ನೀವು ಇಲ್ಲಿ ಭಾವನೆಗಳನ್ನು ಇಟ್ಕೊಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ನೀವು ದಯವಿಟ್ಟು ಹೋಗಬೇಡಿ. ಯಾಕಂದರೆ ಅರ್ಜುನ ಸತ್ತಾಗ ನಾನು ಕೂಡ ಮಾತಾಡಿದ್ದೀನಿ, ಜನನೂ ಕೂಡ ಮಾತಾಡಿದ್ದಾರೆ. ಯಾವ ಜನಗಳು ಅರ್ಜುನನ ಸಮಾಧಿಯನ್ನು ಮಾಡಿ ಅಂತ ಹೇಳಿದ್ರು ಅವ್ರ ಮೇಲೆ ಕೇಸು ಕೂಡ ನೀವು ಹಾಕಿದ್ರಿ, ಅವರು ಕೋರ್ಟಿಗೂ ಕೂಡ ಅಲಿತಾ ಇದ್ದಾರೆ.
ಕಾಡಾನೆ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಯಾರು ಹೋರಾಟ ಮಾಡಿದ್ರು ಅವ್ರಿಗೂ ಬಿಡಲಿಲ್ಲ, ನೀವು ಕೇಸಾಗಿ ಜೈಲಿಗೆ ಕಳಿಸಿದ್ರಿ. ನಂತರವಾದರೂ ಒಂದು ಅಧ್ಯಯನ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಬಂತಲ್ಲ, ಅದಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತಿಸ್ತೀವಿ. ನೀವು ಇದನ್ನು ಮಾಡಿ ಅದನ್ನು ಕಾರ್ಯಗತನೂ ಕೂಡ ಮಾಡಿ ಅಂತ ಹೇಳ್ತೀವಿ. ಅದ್ರ ಬಗ್ಗೆ ಏನು ಹೇಳಿದ್ದಾರೆ ನೋಡಿ, ಈ ವಿಡಿಯೋನು ನೀವು ನೋಡ್ಬೋದು.
ಆಗಸ್ಟ್ ತಿಂಗಳಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಾರ್ಯಾಗಾರ ಎಲ್ಲಾ ತಜ್ಞರಿಗೆ, ಏನ್ 8 ದೇಶಗಳಲ್ಲಿ ಆನೆಗಳಿದಾವೆ, ಈ ಆನೆಗಳು ಯಾವ ರಾಜ್ಯಗಳಲ್ಲಿದೆ, ಯಾವ ದೇಶಗಳಲ್ಲಿದೆ, ಎಲ್ಲಾ ಕಡೆ ಇವು ಮಾನವ ಪ್ರಾಣಿ ಏನ್ ಸಂಘರ್ಷ ಸಮಸ್ಯೆ ಇದೆ. ಹೀಗಾಗಿ ಅವರೆಲ್ಲರ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ತಜ್ಞರ ಜೊತೆ ಸಮಾಲೋಚನೆ ಮಾಡಿ ಶಾಶ್ವತವಾದಂತಹ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಅದಕ್ಕೆ ನಾವು ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೀವಿ. ಈಗ
ಮತ್ತು ಕೊನೆಯದಾಗಿ ಒಂದು ವಿಡಿಯೋ ಇದೆ, ಅದನ್ನು ತೋರಿಸಿ ನಾನು ಹೇಳ್ತೇನೆ. ಅವ್ರು ಏನು ಹೇಳ್ತಾರೆ ಅಂದರೆ, ಏನು ಸಮಸ್ಯೆಗಳಿದ್ದಾವೆ ಅದಕ್ಕೆ ಪರಿಹಾರ ಕಾರಿಡಾರ್, ಆನೆ ಕಾರಿಡಾರ್, ಭೂಮಿ ಒತ್ತುವರಿ ಅಂತ ಎಲ್ಲ ಹೇಳ್ತಾರೆ. ಹೌದು, ಒಂದು ನಿಮ್ಮ ಸುಮಾರು ಸಮಸ್ಯೆ ಪರಿಹಾರ, ಶಾಶ್ವತ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಆನೆ ಕಾರಿಡಾರು ಕೂಡ ಒಂದು, ಇದು ನಾನು ಒಪ್ಕೋತೀವಿ. ಒತ್ತುವರಿ ಮಾಡಿರುವಂಥ ಭೂಮಿಗಳು ಅದನ್ನು ತೆರವುಗೊಳಿಸಿದರೆ ಒಳ್ಳೆಯದು, ಅದನ್ನು ಕೂಡ ನಾವು ಒಪ್ಕೋತೀವಿ, ಅದನ್ನು ಕೆಲಸ ಮಾಡಿ. ಮತ್ತು ಮುಖ್ಯವಾಗಿ ನನಗೆ ತುಂಬ ಖುಷಿ ಕೊಟ್ಟ ವಿಚಾರ ಅಂತ ಹೇಳಿದ್ರೆ, ಕೊನೆಯದಾಗಿ ಹೇಳ್ತಾರೆ ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ ಅಂತ ಹೇಳ್ತಾರೆ. ನಮಗೆ ತುಂಬ ಖುಷಿ ಆಗ್ಬಿಡ್ತು ಅದನ್ನು ಕೇಳಿ, ಹಣದ ಕೊರತೆ ಇಲ್ಲ ಮತ್ತು ಹಣ ಇದೆ ಅಂತ. ಯಾಕೆಂತ ಹೇಳಿದ್ರೆ, ಹಿಂದೆ ಸಕಲೇಶ್ಪುರದಲ್ಲಿ ದೊಡ್ಡ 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 ಸಭೆಗಳೆಲ್ಲ ಆಗಿದ್ದಾವೆ. ಸಕಲೇಶ್ಪುರದ ಪುರಭವನದಲ್ಲಿ ಸಭೆ ಆಗಿತ್ತು. ಅವಾಗ ಒಬ್ಬರು ಅರಣ್ಯ ಸಚಿವರು ಬಂದಿದ್ದರು. ಅವ್ರ ಹೆಸರು ಯಾಕೆ ತೊಗೊಳ್ಳೋದು ಬಿಡಿ ಅವರು. ಆ ಮನುಷ್ಯ ಏನು ಹೇಳ್ತಾರೆ ಅಂದರೆ, ಕೊನೆಗೆ ಎಲ್ಲ ಕೇಳಿದ್ರು, ಏನಲ್ಲಿ ಕೂಗಾಡಿದ್ರು ಹೇಳಿದ್ರು ಎಲ್ಲ ಆದಮೇಲೆ ಕೊನೆಗೆ ಅವರ ಭಾಷಣ ಹೇಳಿದ್ರು, ಸರ್ಕಾರ ಖಾಲಿ ಕೈ, ಸರ್ಕಾರದ ದುಡ್ಡೇ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ ಅಂದರು. ಸರ್ಕಾರದ ಹತ್ರ ದುಡ್ಡೇ ಇಲ್ಲ ಅದು BJP ಸರ್ಕಾರ ಇತ್ತು ಅವಾಗ, ದುಡ್ಡೇ ಇಲ್ಲ ಅಂದರು. ಆಮೇಲೆ ನಾವೆಲ್ಲ ಕೇಳಿದ್ರೆ ಇಷ್ಟೆತ್ತೆಲ್ಲ ಕೂಗಾಡಿದ್ವಲ್ಪ ನಾವು, ಏನಪ್ಪ ಇದು ಹಿಂಗೆ ಅಂತ ಹೇಳಿದ್ರು. ಆಮೇಲೆ ಅವ್ರು ಹೋದರು, ಒಳ್ಳೆ ಕಡೆ ಕೂತರು, ಒಳ್ಳೆ ಊಟ ಹಾಕಿದ್ರು, ಬಿರಿಯಾನಿ ತಿಂದರು, <clears throat> ಎಲ್ಲ ಪ್ಲಾಂಟ್ರ ಜೊತೆನೇ ಕೂತರು, ಬೆಂಗಳೂರಿಗೆ ಹೋದರು. ಆಮೇಲೆ ನಾವೆಲ್ಲ ಮಾತಾಡಿಕೊಂಡು, ನಾವು ನಮ್ಮ ಸ್ನೇಹಿತರು ಬಾಳು ಗೋಪಾಲ್ ಆಗಿರ್ಬೋದು, ಕಿಶೋರವರಾಗಿರ್ಬೋದು, ಅವರೆಲ್ಲ ಮಾತಾಡ್ಕೊಂಡು, ಇನ್ನು ಯಾಕೆ ಬಂದಿದ್ರು ಸಕಲೇಶ್ಪುರಕ್ಕೆ ಇವರು ಅಂತ ಒಂದು ದೊಡ್ಡ ಸಭೆ ಮಾಡೋದಕ್ಕೆ, ಕಾಲಿಗೆ ದುಡ್ಡೇ ಇಲ್ಲ ಅಂದಮೇಲೆ ಅಂತ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಆವಾಗಲೂ ಇದೇ ಪ್ರಶ್ನೆ ಬಂತು, ಕಾರಿಡಾರ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಒತ್ತುವರಿ ಭೂಮಿನ ತಗೋಬೇಕು, ಅಥವಾ ಆನೆಧಾಮ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಅಲ್ಲಿ ಹಳ್ಳಿಗಳನ್ನೇ ಕೊಂಡ್ಕೋಬೇಕು, ಸಾವಿರಾರು ಎಕರೆ ಭೂಮಿಯನ್ನು ನಾವು ಕೊಂಡ್ಕೋಬೇಕು. ಈ ಪ್ರಶ್ನೆ ಬಂದಾಗ ನಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಆವಾಗ ಅಲ್ಲಿ ಅರಣ್ಯ ಸಚಿವರು ಹೇಳ್ತಾಯಿದ್ರು. ಆದರೆ ಈಶ್ವರ ಖಂಡ್ರೆ ಹೇಳ್ತಾರೆ, ನಮ್ಮ ಹತ್ರ ದುಡ್ಡಿನ ಕೊರತೆ ಏನೂ ಇಲ್ಲ, ನಮ್ಮ ಹತ್ರ ದುಡ್ಡಿದೆ, ನಾವೇನು ಬೇಕಾದ್ರೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಒಂದು ವಿಡಿಯೋ ಇದೆ, ಅದನ್ನು ತೋರಿಸಿ ನಾನು ಹೇಳ್ತೇನೆ.
ಲೆಂಟನ ಇರ್ಬೋದು, ಸಣ್ಣ ಇರ್ಬೋದು, ಕಳೆ ಇದೆ, ಅದು ತೆಗಿಬೇಕು. ಆವಾಸಸ್ಥಾನದ ಏನು ಕಾರಿಡಾರ್ ಇದೆ, ಕಾರಿಡಾರ್ ಮುಕ್ತ ಮಾಡಬೇಕು. ಎಲ್ಲಿ ಒತ್ತುವರಿ ಆಗಿದೆ ಒತ್ತುವರಿಗಳು ತೆರವು ಮಾಡಬೇಕು. ಮತ್ತೆ ಇವತ್ತು ವನ್ಯಜೀವಿಗಳ ಸಂರಕ್ಷಣೆಯೂ ನಮ್ಮ ಜವಾಬ್ದಾರಿ ಇದೆ, ಅರಣ್ಯ ಸಂರಕ್ಷಣೆಯೂ ನಮ್ಮ ಜವಾಬ್ದಾರಿ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಜೀವನ, ಜೀವನೋಪಾಯ ಎರಡೂ ನಡಿಬೇಕು, ಸುಸ್ಥಿರ ಅಭಿವೃದ್ಧಿ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗೋಣ ಅನ್ನುವಂತ ನಿಮ್ಮೆಲ್ಲರ ಸಹಕಾರ ಸಹಯೋಗ ಅದಕ್ಕೆ ಬೇಕು ಅಂತೇಳಿ ಹೇಳಿ, ಇವತ್ತಿಲ್ಲಿರುವಂತ ಏನು ನಮ್ಮ ಮಾನದಂಡ ಕಾಯ್ದೆಗಳ ಪ್ರಕಾರ ಏನೇನು ನಾವಿಲ್ಲಿ ಅಭಿವೃದ್ಧಿ ಮಾಡಬಹುದಾಗಿದೆ, ಸ್ಮಾರಕ ನಿರ್ಮಾಣ ಮಾಡುವಂಥದ್ದು ಇರ್ಬೋದು, ಅದಕ್ಕೆ ಏನು ಸಾಧ್ಯತೆ ಇದೆ, ಅದಕ್ಕೆ ಹಣದ ಕೊರತೆ ಇಲ್ಲ, ಅದನ್ನು ಮಾಡುವಂತ ಕೆಲಸ ನಮ್ಮ ಇಲಾಖೆ ಮಾಡ್ತದೆ, ಸರ್ಕಾರ ಮಾಡ್ತದೆ ಅನ್ನುವಂತ ಒಂದು ಭರವಸೆಯನ್ನು ತಮ್ಮೆಲ್ಲರಿಗೆ ನಾನು ಕೊಡ್ತಾ.
ಅದಕ್ಕೆ ನಮ್ಮ ಮನವಿ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಏನು ಸಂಶೋಧನೆ ಮಾಡ್ತಾ ಇದ್ದೀರಾ, ಆ ಸಂಶೋಧನೆ ಒಳಗಡೆ ಇದು ನಮ್ಮದು ಒಂದು ಅಂತ ಒಂದು ಸಂಶೋಧನೆ ಅಂಶದೊಳಗಡೆ ಇಟ್ಕೊಳ್ಳಿ. ಏನಪ್ಪ ಅಂತಂದರೆ, ಆನೆ ಧಾಮ ಮಾಡೋದ್ರ ಮೂಲಕ ಈ ಒಂದು ಕಾಡಾನೆ ಮತ್ತು ಮಾನವ ಸಂಘರ್ಷ ಸಮಸ್ಯೆಗೆ ಪರಿಹಾರ ಆಗುತ್ತಾ ಅನ್ನೋದ್ರ ಬಗ್ಗೆಯೂ ಕೂಡ ತಾವು ಸಂಶೋಧನೆ ಮಾಡಿದ್ರೆ ಒಳ್ಳೆಯದು. ನಮ್ಮ ಜ್ಞಾನ ಅಷ್ಟು ದೊಡ್ಡದಲ್ಲ, ಆದರೆ ಕಾಡಾನೆಗೆ ಸಂಬಂಧಪಟ್ಟಂತೆ ಸ್ಥಳೀಯರಾಗಿರೋದ್ರಿಂದ ನಾವು ಬಹಳಷ್ಟು ಶ್ರಮ ಪಡ್ತಾಯಿದ್ದೀವಿ, ಏನಾರ ಮಾಡಿ ಈ ಸಮಸ್ಯೆಗೆ ಪರಿಹಾರ ಆಗ್ಬೋದು ಅಂತ. ಹಾಗಾಗಿ HM Vishwanath ಅವರು, RP Venkatesh ಮೂರ್ತಿ ಅಂತವರು, ಮತ್ತು ಬಾಳು ಜಗನ್ನಾಥ್ ಅಂತವರು, BR Gurudev ಅಂತವರು, ಇಂಥ ಮಹಾನ್ ರಾಜಕಾರಣಿಗಳು ಸೇರಿದಂತೆ ನಮ್ಮ ಯಡಳ್ಳಿ ಮಂಜುನಾಥ್ ಅಂತವರು, ಕಿಶೋರ್ ಅಂತವರು, ನಮ್ಮ ಧರ್ಮೇಶನವರು, ಅನೇಕ ಜನಗಳು, ಬಹಳಷ್ಟು ಜನಗಳು ಕೂತು ಚರ್ಚೆ ಮಾಡಿ, ಗೊದ್ದು ಉಮೇಶನಂತವರು, ಇಂಥವರೆಲ್ಲರೂ ಕೂಡ ಚರ್ಚೆ ಮಾಡಿ ಸರ್ಕಾರಕ್ಕೆ ಮನವಿ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಪರಿಹಾರಗಳೇನು ಅಂತ ಒಂದು 8-10 ಅಂಶಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಪರಿಹಾರಗಳೇನು ಅಂತ ನೀವು ಅಲ್ಲಿ ಕೂತು ಮಾತಾಡೋದಕ್ಕಿಂತ ಸ್ಥಳೀಯರ ಹತ್ರ ಕೂತು ಮಾತಾಡಿದ್ರೂ ಕೂಡ ನಿಮಗೆ ಇದಕ್ಕೆ ಪರಿಹಾರಗಳನ್ನು ಸಿಗಬಹುದು. ಹಾಗಾಗಿ ನಾವು ಹೆಚ್ಚು ಏನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈ ಈಶ್ವರ ಖಂಡ್ರೆ ಅವರ ಕೊನೆಯ ಒಂದು ಮೀಟಿಂಗು ಏನು ಸಭೆ ನಡೆಸಿದ್ರು, ಆ ಸಭೆ ಒಳಗಡೆ ನನಗೆ ಬಹಳ ಕುತೂಹಲ ಇತ್ತು. ಇವರು ಬರಬೇಕಾದ್ರೆ ಖಾಲಿ ಕೈ ಬರೋದಿಲ್ಲ, ಕಾಡಾನೆ ಸಮಸ್ಯೆಗೆ ಪರಿಹಾರವಾಗಿ ಏನಾರ ಒಂದು ಮೆಟೀರಿಯಲ್ ತರ್ತಾರೆ, ಅದನ್ನು ಪ್ರೆಸೆಂಟೇಷನ್ ಮಾಡ್ತಾರೆ, ಅಲ್ಲಿಂದ ಪರಿಹಾರ ಸಿಗುತ್ತೆ, ಇವರು ಬೇರೆ ಥರ ಅಲ್ಲ ಅಂತ ನನಗೆ ಒಂದು ಏನೋ ಒಂದು ನಂಬಿಕೆ ಇತ್ತು. ಆದರೆ ಅವರು ಬಂದಿದ್ದು ಹೇಳಿದಿಷ್ಟೇ, ಹಲಸಿನ ಹಣ್ಣು ಬೆಳಿಬೇಡಿ, ಭತ್ತವನ್ನು ಬೆಳಿಬೇಡಿ ಅಂತಲೇ ಹೇಳಿದ್ರು. ಆದರೆ ನಾನು ಇಲ್ಲಿಯವರೆಗೆ ಅವ್ರ ಬಗ್ಗೆ ಸ್ವಲ್ಪ ನೆಗೆಟಿವ್ನೇ ಹೇಳಿದ್ದೀನಿ. ಆದರೆ ಕೆಲವು ಅಂಶಗಳು ಅವರನ್ನು ಒಪ್ಕೊಳ್ಳುವಂಥದ್ದೇ. ಅವರು ಏನು ಅರಣ್ಯ ಭವನದಲ್ಲೇ ಒಂದು ಹೊಸ ಒಂದು ಕೊಠಡಿ ಮಾಡಿದ್ದಾರೆ, ಅದು ಒಳಗಡೆ ಸುಮಾರು ವಿಚಾರಗಳೆಲ್ಲ ಚರ್ಚೆ ಎಲ್ಲ ಆಗಿದ್ದಾವೆ. ಅಲ್ಲಿ ಏನಪ್ಪ ಚರ್ಚೆ ಆಗಿದೆ ಅಂತ ಹೇಳಿದ್ರೆ, ಒಂದು ಗ್ರೂಪ್ ಮಾಡೋದು, ವಾಟ್ಸಪ್ ಗ್ರೂಪ್ಗಳನ್ನ ಮಾಡೋದು, ಅಲರ್ಟ್ ಮಾಡುವಂಥ ಗ್ರೂಪ್ಗಳನ್ನ ಮಾಡೋದು ಅಂತ ಕೂಡ ಮಾಡಿದೆ. ಅದು ಒಳ್ಳೆ ಕೆಲಸನೇ. ಅಲ್ಲಿ ತಹಸೀಲ್ದಾರು, AC ಮತ್ತು ಅಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳಿಂದ ಹಿಡಿದು ನಾಗರಿಕರಿಂದ ಎಲ್ಲರನ್ನೂ ಸೇರಿಸಿ ಒಂದು ವಾಟ್ಸಪ್ ಗ್ರೂಪ್ಗಳನ್ನು ಮಾಡೋದು. ಕಾಡಾನೆ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನು ಅದರಲ್ಲಿ ಒಂದು ಸಿಗ್ನಲ್ ತೋರಿಸುತ್ತೆ. ಆ ಸಿಗ್ನಲನ್ನು ತೊಗೊಂಡು ನಾವು ಅಲರ್ಟ್ ಮಾಡೋದು ಜನಗಳಿಗೆ, ಕಾಡಾನೆಗಳು ಇಂಥ ಪ್ರದೇಶಗಳಿದ್ದಾವೆ, ಅಲರ್ಟ್ ಆಗಿರಿ, ಅಪಾಯ ಇದೆ ಅಂತ ಹೇಳುವಂಥ ಕೆಲಸಗಳನ್ನ ಮಾಡೋದು ಅಂತಂದರೆ ಅದು ಒಳ್ಳೆಯ ಕೆಲಸನೇ, ಅದು ಮಾಡಿ. ಯಾಕೆಂದರೆ ಮನುಷ್ಯನ ಜೀವಕ್ಕಿಂತ ಯಾವುದೂ ದೊಡ್ಡದಲ್ಲ. ಮುಂದೆ ಇರುವಂತಹ ಒಂದು ಅಪಾಯವನ್ನು ತಿಳಿಸುವಂಥ ಒಂದು ಯಾವುದು ವೈಜ್ಞಾನಿಕವಾಗಿ ನೀವು ಮಾಡ್ತೀರಾ ಅಂತ ಹೇಳಿದ್ರೆ ಅದು ಒಳ್ಳೆಯದೇ. ನೀವು ಈಗೇನು ಅದು ಕೂಡ ಒಂದು ಒಳ್ಳೆಯದೇ. ನೀವು ಇಷ್ಟು ಏನು ಅವತ್ತು ಕೂತ್ಕೊಂಡು ಚರ್ಚೆ ಮಾಡಿದೆ, ಅದರೊಳಗಡೆ ಇದೊಂದು ಮಾಡಿದಿರಲ್ಲ, ಇದೊಂದು ಒಳ್ಳೇದು, ಒಪ್ಕೊಳ್ಳೋದೆ. ನಾನು ಬೇರೆದೇವೆಲ್ಲ ತುಂಬ ಬಾಲಿಶು ಹೇಳಿಕೆಗಳು, ಅವೆಲ್ಲ ಕಾರ್ಯಗತ ಆಗೋದಿಲ್ಲ ಅದಂತ ಹೇಳ್ತಾ, ಈಶ್ವರ ಖಂಡ್ರೆ ಅವರೇ, ನಿಮ್ಮ ಮೇಲೆ ಬಹಳಷ್ಟು ಬಹಳಷ್ಟು ನಾವು ಭರವಸೆಗಳನ್ನು ಇಟ್ಟಿದ್ದೀವಿ. ನೀವು ಏನಾರು ಒಂದು ಮಾಡ್ತೀರಿ ಅಂತ ನಿಮ್ಮ ಮೇಲೆ ನಾವು ಬಹಳಷ್ಟು ಭರವಸೆ ಇಟ್ಕೊಂಡಿದ್ದೀವಿ. ತಾವು ಇಲ್ಲಿಯ ಜನಗಳ ಜೊತೆ ಸೇರಿ ಅವ್ರ ಜೊತೆ ಚರ್ಚೆ ಮಾಡಿ ಕಾಡಾನೆ ಸಮಸ್ಯೆಗೆ ಸಂಬಂಧಪಟ್ಟಂತೆ ಶಾಶ್ವತ ಪರಿಹಾರನ ಹೆಂಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಯೋಚನೆ ಮಾಡಿ ಹೇಳಿ. ಒಂದು ವರ್ಷ ಕಳೆದಿದೆ, ನೀವು ಈಗಲೂ ನಾನು ಸಂಶೋಧನೆ ಮಾಡ್ತಾಯಿದ್ದೀನಿ, ಅಧ್ಯಯನ ಮಾಡ್ತಾಯಿದ್ದೀನಿ ಅಂದರೆ ಇದು ನಿಜವಾಗ್ಲೂ ಬಾಲಿಶ ಹೇಳಿಕೆ, ಇದು ಪಲಾಯನವಾದ. ಇದು ಅಂದರೆ ನೀವು ಇಲ್ಲಿಗೆ ಬಂದಾಗ ಕಾಡಾನೆ ಬಗ್ಗೆ ಮಾತಾಡ್ತೀರಿ, ನಿಮ್ಮ ಊರಿಗೆ ನೀವು ಹೋದಾಗ ನೀವು ಯಾವುದೇ ರೀತಿಯ ಮಾತುಕತೆಯನ್ನು ಆಡೋದಿಲ್ಲ, ಇದ್ರ ಬಗ್ಗೆ ಚರ್ಚೆನೆ ಮಾಡೋದಿಲ್ಲ ಅಂತ ನಮಗೆ ಅನಿಸುತ್ತೆ. ನೀವು ಮಾಡಿರ್ಬೋದು, ಆದರೆ ನಮಗೆ ಅನಿಸುತ್ತೆ. ಯಾಕೆಂದರೆ ಮನುಷ್ಯನ ಸ್ವಭಾವ ಇದೆಯಲ್ಲ, ಅದು ಹಾಗೇನೆ. ಸಾವಿನ ಮನೆಗೆ ಹೋದಾಗ ಸಾವಿನ ಬಗ್ಗೆ ಮಾತಾಡ್ತಾನೆ, ಮದುವೆ ಮನೆಗೆ ಹೋದಾಗ ಮದುವೆ ಮನೆ ಮಾತಾಡ್ತಾನೆ. ಅದೇ ರೀತಿ ನೀವು ಆಗಬಾರ್ದು. ನೀವು ಇಲ್ಲಿಗೆ ಬಂದಾಗ, ಸಕಲೇಶ್ವರಿಗೆ ಬಂದಾಗ ಕಾಡಾನೆ ಬಗ್ಗೆ ಪರಿಹಾರ ಮಾಡ್ತೀನಿ ಅಂತ ಮಾತಾಡೋದು, ಮತ್ತು ಬೆಂಗಳೂರಿಗೆ ಹೋದಾಗ ಬೇರೆ ರೀತಿ ಮಾತಾಡೋದು ಆಗಬಾರ್ದು. ಒಂದು ವಿಚಾರವನ್ನು ಎತ್ತುಕೊಂಡಾಗ ಅದನ್ನು ಒಂದು ಪರಿಹಾರ ಸಿಗೋವರೆಗೂ, ಅದು ಗುರಿ ಮುಟ್ಟೋ ತನಕ ನೀವೇನಾರು ಮಾಡಿದ್ರೆ ಮಾತ್ರ ಇದಕ್ಕೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ, ಮುಂದಿನ ಸಾವುಗಳು ಆಗೋದು ಬೇಡ, ಆದರೆ ನೀವು ಕೂಡ ಕಾರಣರಾಗೋದು ಬೇಡ, ಯಾರೂ ಕೂಡ ಕಾರಣರಾಗೋದು ಬೇಡ, ಯಾವ ಸಾವು ನೋವುಗಳು ಆಗೋದೇ ಬೇಡ ಅಂತ ಹೇಳ್ತಾ, ಈ ಆದಷ್ಟು ಬೇಗ ಈ ಸಮಸ್ಯೆನ ಪರಿಹಾರ ಮಾಡ್ತೀರಿ ಅಂತ ತಿಳ್ಕೊಂಡು ನಮ್ಮ ಹಾಸನ TV ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ನೋಡಿದಿರಿ. ನೀವು ಕಾರ್ಯಕ್ರಮ ನಿಮಗೆ ಚೆನ್ನಾಗಿ ಕಂಡ್ರೆ, ಇದರಲ್ಲಿ ಒಳ್ಳೆಯ ಅಂಶಗಳು ಇದೆ ಅಂತ ನಿಮ್ಗೆ ಅನಿಸಿದರೆ ಈ ಕಾರ್ಯಕ್ರಮದ ವಿಡಿಯೋನ ನೀವು ಅನೇಕರಿಗೆ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. ನಿಮಗೆ ಚೆನ್ನಾಗಿ ಕಂಡ್ರೆ ಈ ಚಾನಲ್ನ ಲೈಕ್ ಮಾಡಿ. ನಮಸ್ಕಾರ.